5ರಿಂದ 6 ಕೋಟಿ ಹಣ ಗಳಿಸಿದಾರಂತೆ, ಜನ ಮಾತಾಡ್ಕೊಳ್ತಿದ್ದಾರಂತೆ. ನಿಮ್ಮ ಮಾಜಿ ಅಧ್ಯಕ್ಷರು ಸೀರಿಯಸ್ ಅಲಿಗೇಷನ್ ಮಾಡಿದ್ದಾರೆ ನಿಮ್ಮ ಮೇಲೆ, ಏನು ಹೇಳ್ತೀರಾ?
ಅವರ ಅವಧಿನಲ್ಲಿ ಬ್ಯಾಂಕ್ ಒಂದು 80 ಲಕ್ಷ ಹಣನ ದುರುಪಯೋಗ ಮಾಡಿಸ್ಕೊಂಡಿದ್ದಾರೆ. ಪೇಪರಲ್ಲಿ ಬಂದು ಸೂಪರ್ ಸೀಡ್ ಆಯಿತು. ನಮ್ಮ ಬ್ಯಾಂಕ್ ಇತಿಹಾಸದಲ್ಲೇ ಸೂಪರ್ ಸೀಡ್ ವ್ಯಕ್ತಿ ಕ್ಯಾಪ್ಟನ್ ಯಾರು ಅಂದರೆ ಎಂ ಶಾಂತಾರಾಮ.
10 ವರ್ಷ ನನ್ನ ವೈಯಕ್ತಿಕ ಕಾರಣಕ್ಕೆ ನಾನು ಬ್ಯಾಂಕಿಗೆ ಬರೋಕ್ಕಾಗಲಿಲ್ಲ, ಆವಾಗ ಬದ್ರೀಶ್ ಅಂತವರು ಬೆಳ್ಕೊಬಿಟ್ಟಿದ್ದಾರೆ, ಈ ಥರದ ಭ್ರಷ್ಟಾಚಾರ ಮಾಡ್ತಿದ್ದಾರೆ.
ಭ್ರಷ್ಟಾಚಾರ ಪಿತಾಮಹನೇ ಇವಯ್ಯ. ಭ್ರಷ್ಟಾಚಾರಕ್ಕೆ ಯಾರಾದರೂ ಮತ್ತೆ 80 ಲಕ್ಷ ತಗೊಂಡಿದ್ದು ನಾನಾ? 2009ರಲ್ಲಿ ಬ್ಯಾಂಕಿಂದ ಎಲ್ಲರ ಅಕೌಂಟ್ಗೂ ನೀನು ಟ್ರಾನ್ಸ್ಫರ್ ಮಾಡ್ಕೊಂಡಲ್ಲಪ್ಪ ನಿನ್ನ ಅಕೌಂಟ್ಗೆ ಮಹಾನ್ ಭಾವ ನಾನಾ? ಗುಂಡು ವೆಂಕಟೇಶ್ನ, ನಾಗೇಂದ್ರ ಶೆಟ್ಟರ್ನ ನನ್ನ ಅವಧಿನಲ್ಲಿ ಭ್ರಷ್ಟಾಚಾರ ಆಗಿದೆ ಅಂದ್ರಲ್ಲ, ನನ್ನ ಜೊತೆ ನಿರ್ದೇಶಕರು ಎಲ್ಲ ಲೋನ್ಗೂ ಇವರೇ ಸೈನ್ ಹಾಕಿದ್ದಾರೆ. ಯಾವ್ಯಾವ್ದು ಲೋನ್ಗಳು ಕೊಟ್ಟಿದ್ದೀವೋ ಅದೆಲ್ಲ ಇವರೇ ಸಹಿ ಹಾಕಿರೋದು. ಯಾರು? ಗುಂಡು ವೆಂಕಟೇಶ್ ಕುಮಾರ್ ಅವರೇ, ನಾಗೇಂದ್ರ ಶೆಟ್ರೆ, ಎಲ್ಲ ಲೋನ್ ಕಮಿಟಿಲಿದ್ವು. ಯಾವುದು ಆ ಥರ ನಡೆದಿಲ್ಲ.
ಯಾರೆಲ್ಲ ಭ್ರಷ್ಟಾಚಾರ ಮಾಡಿದರೆ ಅವರಿಂದ ಪೈಸಾ ವಸೂಲಿ ಮಾಡ್ತೀನಿ ಅಂತ ಅವರೇ ಹೇಳ್ತಾರೆ ಅಂತ ಹೇಳ್ತೀರಾ. ಅದೇ ನಿಮ್ಮ ಅವಧಿಯಲ್ಲಿ ನಿರ್ದೇಶಕರಾಗಿರೋರು ಈಗ ಮತ್ತೆ ಶಾಂತಾರಾಮ್ ಅವರ ಟೀಮ್ನಿಂದ ಸ್ಪರ್ಧೆ ಮಾಡಿದ್ದಾರೆ ಅಂತ ನಿಮ್ಮ ಆರೋಪ.
ಭ್ರಷ್ಟಾಚಾರಿಗಳನ್ನ ನಿಮ್ಮ ಜೊತೆ ಕೂರಿಸ್ಕೊಂಡಿದ್ದೀರಾ ಅಂದರೆ ಆಯಿತು, 80 ಲಕ್ಷ ಬ್ಯಾಂಕಲ್ಲಿ ತಿಂದ್ರಿ.
ಅವರೇ ಓಟ್ ಕೇಳ್ತಿದ್ದಾರೆ.
ಅದಾದಮೇಲೆ ಇನ್ನೊಬ್ಬರು ಈಗ ಹೈಕೋರ್ಟ್ಗೆ ರಿಟಪ್ಪಿಗೆ ಹೋಗಿದ್ದಾರೆ. ನೀವು ನಮ್ಮ ಅಕೌಂಟಲ್ಲಿ ಇದ್ದಿದ್ದ ದುಡ್ಡನ್ನ ಜಮಾ ಮಾಡ್ಕೊಂಡಿದ್ದೀರಾ, ನಿಮ್ಮ ಅಕೌಂಟ್ಗೆ 18 ಲಕ್ಷ ಅಂತ ಹೇಳಿದ್ದಾರೆ.
ಎಷ್ಟು ಸರ್?
ಇಲ್ಲಿ ದಾಖಲಾತಿ ಅದ್ರದ್ದು ಹೈಕೋರ್ಟಲ್ಲಿ ಅವ್ರ ಅನುಮತಿ ಇಲ್ದೇ ತಗೊಂಡಿದ್ದೀರಾ.
ಅವ್ರ ಅನುಮತಿ ಇಲ್ದೇನೆ. ನೀವು ಒಂದು ಆಡಿಯೋ ಬಿಟ್ರಲ್ಲ ಸರ್, ಅದರಲ್ಲಿ ಟ್ಯಾಂಪರಿಂಗ್ ಮಾಡಿದ್ರಂತೆ, ನೀವು ಹೋಗಂತ ಪ್ರವೋಕ್ ಮಾಡಿ ಮಾತಾಡ್ತಿದ್ದೀರಿ ಅನ್ನೋದು ಅವರ ಆರೋಪ ಸರ್.
ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ಇಲ್ಲಿ
ಸೀರಿಯಸ್ ಆಗಿ ಅಲಿಗೇಷನ್ ನಿಮ್ಮ ಮಾಡಿದ್ದಾರೆ, ಇವರೇ ಮೊಬೈಲ್ ಕೊಟ್ಟು ಇವ್ರ ಕಡೆನೇ ಕಳಿಸಿ ರೆಕಾರ್ಡ್ ಮಾಡಿ ಟ್ಯಾಂಪ್ ಮಾಡಿದಾರಂತೆ.
ಕೇಳಿ ಸರ್, ಇಲ್ಲಿ
ನೀವು ಯಾರೇ ನಿಂತ್ಕೊಂಡಿರೋದು?
ಹಂಗಾರೆ ಒಬ್ರು
9 ಜನ
ಒಂಬತ್ತಕ್ಕೆ ಹಾಕ್ಬೇಕು.
ಅಂದ್ರೆ
ಅಂದ್ರೆ ಈ 9 ಜನಕ್ಕೆ ಹಾಕ್ಬೇಕು.
ಅಲ್ಲಿ ಎಷ್ಟು ಜನ ನಿಂತ್ಕೊಳ್ಳಿ, 50 ಜನ ನಿಂತ್ಕೊಂಡು ಪರವಾಗಿಲ್ಲ.
ಸರಿ, ಓಕೆ.
9 ಓಟ್ ಇರ್ತಿದೆ ಅಧಿಕಾರ.
ಅದ್ರಲ್ಲಿ ಈ
ಕೊಳ್ಳೇಗಾಲ, ನರಸೀಪುರ, ಆಮೇಲೆ ಗುಂಡ್ಲುಪೇಟೆ. ಆಯ್ತು, ಗುಂಡ್ಲುಪೇಟೆಯಲ್ಲಿ ಯಾರು ಇಲ್ಲಣ್ಣ ಫೋನ್ ಮಾಡು.
ಇಲ್ಲ, ಗುಂಡ್ಲುಪೇಟೆಯಲ್ಲಿ ಅದೇ ಹೇಳಿದ್ನಲ್ಲ, ಮೆಡಿಕಲ್ ಶಾಪು ಅಂತ.
ಹಾಂ.
ಅದೇ ನಿಮ್ಮ ಸ್ಟೀಲ್ ಅಂಗಡಿ ಅವ್ರ ಮಗಳು ನಲ್ಲೇ ಕೊಟ್ಟಿದ್ದು.
ಹಾಂ.
ಯಾರ ಹತ್ರನೂ 1 ರೂಪಾಯಿ ಇಸ್ಕೊಂಡಿಲ್ಲ. ನಿಮ್ದು ಬ್ಯಾಂಕ್ ದುಡ್ಡಿಂದ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರಲ್ಲ ಶಾಂತಾರಾಮ್ ಅವರೇ, ಭೂತದ ಬಾಯಲ್ಲಿ ಭಗವದ್ಗೀತೆ ಆಡ್ತಾ ಇದ್ದೀರಾ. SK Dinesh ಅಂತ ಹೇಳ್ತಾ ಇದ್ದೀರಲ್ಲ ಸರ್, ಅವ್ರು ಸೂರಿಟಿ ಹಾಕಿದಿರಲ್ಲ ಸ್ವಾಮಿ, ಯಾವಾಗ ಲೋನ್ ಕೊಡ್ಸಿದ್ರಿ ಅವ್ರಿಗೆ?
ಆಗಿರ್ತಕ್ಕಂಥ ಪ್ರಾಪರ್ಟಿಗಳು ಆಲ್ರೆಡಿ ಸೇಲ್ ಆಗಿದೆ ಅಂತ ನಿಜನಾ?
ಖಂಡಿತವಾಗ್ಲೂ ಅವ್ರು ಹಾಕಿರೋಂಥ ಶೂರಿಟಿ ಹಾಕಿದಾರಲ್ಲ, ಅದು ನಮ್ಮ ಬ್ಯಾಂಕಲ್ಲಿ ಲೋನ್ ಇದ್ದಂಗ್ಲೇ 4 ಜನಕ್ಕೆ ಮಾರಾಟ ಮಾಡ್ಬಿಟ್ಟವ್ರೆ. ಯಾರಿಗೆ ಶೂರಿಟಿ ಹಾಕಿದ್ದೀರಾ ಸ್ವಾಮಿ ನೀವು? ನಾನು ಓಟ್ ಕಳ್ತನದ ಬಗ್ಗೆ ಮಾತಾಡ್ತಾ ಇದ್ರೆ ನೀವು ನನ್ನ ವೈಯಕ್ತಿಕವಾಗಿ ಟೀಕೆ ಮಾಡ್ತೀರಾ? ನಾನು ಯಾವುದು ವೈಯಕ್ತಿಕವಾಗಿ ನಾನು ಯಾವ ಅಕೌಂಟಲ್ಲೂ ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ ಸ್ವಾಮಿ, ನೀವು ಮಾಡ್ಕೊಂಡಿದ್ದೀರಾ ಸರ್. ಪಣಿದತ್ತ ಅವ್ರಿಗೆ, ಪಣಿಕೃಷ್ಣ ಅವ್ರಿಗೆ ಲೋನ್ ಕೊಟ್ಟಿದ್ದೀರಲ್ಲ ಸರ್, ಯಾರು ಕೊಡ್ಸಿರೋದು ಸರ್?
ಎಷ್ಟು
2011ನೇ ಇಸ್ವಿನಲ್ಲಿ ಲೋನ್ ಕೊಡ್ಸಿದ್ರಲ್ಲ ಸರ್, 1 ಕೋಟಿ 25 ಲಕ್ಷ ಇವತ್ತುವರೆಗೂ 1 ರೂಪಾಯಿ ಬಂದಿದೆಯಾ ಸರ್?
ಎಷ್ಟು
ಏನು ಮಾಡ್ತಾ ಇದ್ದಾರೆ ಕೇಳಿ. ಅಂಥವ್ರೆಲ್ಲ ಜೊತೆಲಿ ಇಟ್ಕೊಂಡಿದ್ದೀರಲ್ಲ ಸ್ವಾಮಿ ನೀವು.
ಅವ್ರು ಪ್ರಶ್ನೆ ಮಾಡ್ತಾರೆ ನಿಮ್ಮ ಆದಾಯದ ಮೂಲ ಏನು ಅಂತ.
ನಾನು ಅದೇ ಹಳೆ ಮನೇಲಿದ್ದೀನಿ. ನಮ್ಮ ಮನೇಲಿ ಇನ್ನು ಮನೆಯಲ್ಲಿ ಬೇಕಾದ್ರೆ ಈ ಕೂಡಲೇ ಬಂದು ನೀವು ನೋಡಬೇಕು, ನಮ್ಮ ಮನೇಲಿ ಮಳೆ ನೀರು ಸೋರ್ತದೆ
3-4 ಮನೆ ಕಟ್ಟಿದ್ರೆ ಒಂದು ಅಪಾರ್ಟ್ಮೆಂಟ್ ಇದೆ ಅನ್ನೋದು ಮಾಹಿತಿನೂ ಇದೆ
ಸರ್. ದಯವಿಟ್ಟು RTL ಹಾಕಿ. ನಾನೇನಾದರೂ 3-4 ಮನೆ ಏನಾದರೂ ಇದ್ದರೆ ನಂದು, ನಾನು ಓಪನ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಅದಿದ್ದರೆ ನಿಮಗೆ ಫ್ರೀಯಾಗಿ ಕೊಡ್ತೀನಿ. ನಂದು ಒಂದು ಬಿಲ್ಡಿಂಗ್ ಇದೆ, ಅದ್ರ ಮೇಲೆ 80 ಲಕ್ಷ ಲೋನ್ ಇದೆ. ಹಗರಣ ಆಗಿರೋದು 80 ಲಕ್ಷ. ಇಲ್ಲಿ ಬ್ಯಾಂಕ್ ಸೂಪರ್ ಸೀಡ್ ಮಾಡಿದಂಥ ಏಕೈಕ ಶಿಖರ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂದರೆ ಈ ಮಹಾನುಭಾವ.
ಮೈಸೂರಿನ ಹೃದಯ ಭಾಗದಲ್ಲಿ ಇರ್ತಕ್ಕಂತಹ, ಇನ್ನೇನು ಶತಮಾನದ ಹೊಸ್ತಿಲಲ್ಲಿ ಇರ್ತಕ್ಕಂತಹ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರ ಸ್ಥಾನಕ್ಕೆ ಇದೇ 26ರಂದು ಚುನಾವಣೆ ನಡೀತಾ ಇದೆ. ಚುನಾವಣಾ ಸಂದರ್ಭದಲ್ಲಿ ಪರಸ್ಪರ ವಾಗ್ದಾಳಿಗಳು, ವಿರೋಧಗಳು ನಡೆಯೋದು ಕಾಮನ್. ಆದರೆ ಈ ಒಂದು ಚುನಾವಣೆ ಸಮೀಪ ಹಾಲಿ ಮತ್ತು ಮಾಜಿ ಅಧ್ಯಕ್ಷರುಗಳ ನಡುವೆ ಕೋಟ್ಯಾಂತರ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇದೆ. ಈಗ ಬದ್ರೀಶ್ ಅವರು GoodNews Kannada ವಾಹಿನಿಯಲ್ಲಿ ಯಾವ ರೀತಿ ಮತಗಳನ್ನು ರೈಸ್ ಮಾಡ್ಕೊಳ್ತಾ ಇದ್ದಾರೆ, ವೋಟಿಂಗ್ ಪವರನ್ನು ಕೊಡ್ತಾ ಇದ್ದಾರೆ, ಯಾರೆಲ್ಲ ಇದರಲ್ಲಿ ನಿವೃತ್ತ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ಪನ್ನು ಕೂಡ ಕೊಟ್ಟಿದ್ದರು. ಇದಕ್ಕೆ ಪ್ರತ್ಯುತ್ತರವಾಗಿ ಮಾಜಿ ಅಧ್ಯಕ್ಷರಾದಂತಹ ಶಾಂತಾರಾಮ್ರವರು ಕೂಡ ಬದ್ರಿರವರು ಒಂದು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಿದ್ದವರು ಈಗ 5 ಕೋಟಿ ಆಸ್ತಿಗೆ ತೂಗ್ತಾ ಇದ್ದಾರೆ. ಅವರ ಅವಧಿಯಲ್ಲಿ 7ರಿಂದ 8 ಅಸೆಟ್ಸ್ಗಳಿಗೆ ಲೋನ್ ಕೊಟ್ಟಿದ್ರು. ಅಷ್ಟು ಅಸೆಟ್ಸ್ಗಳನ್ನು ಬಹಿರಂಗವಾಗಿ ಹರಾಜು ಹಾಕಿದ್ರು ಕೂಡ ಮೂಲ ಹಣವೇ ಬ್ಯಾಂಕಿಗೆ ಬರಲಿಲ್ಲ ಅಂದಮೇಲೆ ಜೆನ್ಯೂನಾಗಿ ಡಾಕ್ಯುಮೆಂಟ್ಗಳನ್ನು ಮತ್ತು ವ್ಯಾಲ್ಯೂಯೇಷನ್ ರೈಟನ್ನು ಚೆಕ್ ಮಾಡ್ದೆ ಯಾವ ರೀತಿ ಲೋನ್ ಕೊಟ್ಟರು, ಅವರ ಅವಧಿಯಲ್ಲೇ ಆಗಿರ್ತಕ್ಕಂಥ ಅಷ್ಟು ಹಣವನ್ನು ಪೈಸಾ ವಸೂಲಿ ಮಾಡ್ತೀನಿ ಎನ್ನೋ ಒಂದು ಗಂಭೀರ ಅಲಿಗೇಷನನ್ನು ಮಾಡಿದರು. ಸೊ ಖುದ್ದೀಗ ಮತ್ತೊಮ್ಮೆ GoodNews Kannada ವಾಹಿನಿಗೆ ಮಾಜಿ ಅಧ್ಯಕ್ಷರಾದಂಥ ಬದ್ರೀಶ್ ಬಂದಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಬದ್ರೀಶ್ ಅವರೇ, ಕಾಮಧೇನು ಸ್ಟೋರ್ಸ್ ಅನ್ನೋ ಒಂದು ಚಿಕ್ಕ ಅಂಗಡಿಯ ಮಾಲೀಕರಾಗಿದ್ದಂಥ ನೀವು 5ರಿಂದ 6 ಕೋಟಿ ಹಣ ಗಳಿಸಿದರಂತೆ, ಜನ ಮಾತಾಡ್ಕೊಳ್ತಿದ್ದಾರಂತೆ. ನಿಮ್ಮ ಮಾಜಿ ಅಧ್ಯಕ್ಷರು ಸೀರಿಯಸ್ ಅಲಿಗೇಷನ್ ಮಾಡಿದ್ದಾರೆ ನಿಮ್ಮ ಮೇಲೆ, ಏನು ಹೇಳ್ತೀರಾ?
ಸರ್, ನಾನು 15-16 ವರ್ಷದಿಂದನೂ IT returns ಕಟ್ತಾ ಇದ್ದೀನಿ. ಜೊತೆಗೆ ನಮ್ದು ಇವತ್ತು ಅದೇ ಅಂಗಡಿ. ನಾನು ಇವತ್ತೇ ಅವರು ವೈಯಕ್ತಿಕವಾಗಿ ಮಾತಾಡಿದ್ರೆ ನೋಡಿ, ವೈಯಕ್ತಿಕ ಬೇರೆ, ನಮ್ಮ ಬ್ಯಾಂಕಿನ ವಿಚಾರ ಬೇರೆ. ನಾನು ಅಲಿಗೇಷನ್ ಮಾಡಿರೋದು ಓಟ್ ಹೆಂಗೆ ಚೋರಿ ನಡೀತಾ ಇದೆ ಅನ್ನೋ ಒಂದು ದೃಷ್ಟಿನಲ್ಲಿ. ಅವ್ರು ನನಗೆ ಹೇಳ್ತಾರಲ್ಲ, ಇಲ್ಲಿ ನೋಡಿ ಸರ್, ಇಲ್ಲಿ ಅವ್ರ ಅವಧಿನಲ್ಲಿ ಬ್ಯಾಂಕ್ ಒಂದು 80 ಲಕ್ಷ ಹಣನ ದುರುಪಯೋಗ ಮಾಡಿಸ್ಕೊಂಡಿದ್ದಾರೆ. ಪೇಪರಲ್ಲಿ ಬಂದು ಸೂಪರ್ ಸೀಡ್ ಆಯಿತು. ನಮ್ಮ ಬ್ಯಾಂಕ್ ಇತಿಹಾಸದಲ್ಲೇ ಸೂಪರ್ ಸೀಡ್ ವ್ಯಕ್ತಿ ಕ್ಯಾಪ್ಟನ್ ಯಾರು ಅಂದರೆ ಎಂ ಶಾಂತಾರಾಮು. ಹೌದು, ಇಲ್ಲೇ ಇದೆ ದಾಖಲಾತಿಗಳು, ಇಲ್ಲೇ ಇದೆ, ನೋಡ್ಕೊಳ್ಳಿ ದಯವಿಟ್ಟು, ಆಯಿತಾ? ಒಂದು. ಎರಡನೇದು, ನಾವು ಲೋನ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರಲ್ವಾ, ನಾವು ಲೋನ್ ಕೊಟ್ಟಾಗ ನಮ್ಮದಲ್ಲೇ ಆದ ಇದ್ದಂಥ ಡೈರೆಕ್ಟರ್ ಆದಂಥ ನಾಗೇಂದ್ರ ಶೆಟ್ಟರು, ಗುಂಡು ವೆಂಕಟೇಶ್ ಕುಮಾರು ಇವರೆಲ್ಲರೂ ಅವತ್ತು ನಿರ್ದೇಶಕರಾಗಿದ್ದರು. ಇವತ್ತು ಯಾಕೆ ಕರ್ಕೊಂಡಾಗ ಅವ್ರನ್ನ ನಿಲ್ಲಿಸ್ಕೊಂಡಿದ್ದೀರಾ ನೀವು? ಗುಂಡು ವೆಂಕಟೇಶ್ನ, ನಾಗೇಂದ್ರ ಶೆಟ್ಟರ್ನ ನನ್ನ ಅವಧಿನಲ್ಲಿ ಭ್ರಷ್ಟಾಚಾರ ಆಗಿದೆ ಅಂದ್ರಲ್ಲ, ನನ್ನ ಜೊತೆ ನಿರ್ದೇಶಕರು ಎಲ್ಲ ಲೋನ್ಗೂ ಇವರೇ ಸೈನ್ ಹಾಕಿದ್ದಾರೆ.
ಆ ಟೈಮಲ್ಲಿ ಅವ್ರು ನಿರ್ದೇಶಕರು.
ಯಾವ್ಯಾವ್ದು ಲೋನ್ಗಳು ಕೊಟ್ಟಿದ್ದೀವೋ ಅದೆಲ್ಲ ಇವರೇ ಸಹಿ ಹಾಕಿರೋದು. ಯಾರು? ಗುಂಡು ವೆಂಕಟೇಶ್ ಕುಮಾರ್ ಅವರೇ, ನಾಗೇಂದ್ರ ಶೆಟ್ರೆ, ಎಲ್ಲ ಲೋನ್ ಕಮಿಟಿಲಿದ್ವು. ಯಾವುದು ಆ ಥರ ನಡೆದಿಲ್ಲ. ಸುಮ್ಮನೆ ಇವರು ಬಾಯಿಗೆ.
ಈಗ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೆ.
ಆಮೇಲೆ
ಈಗ ನಿಮ್ಮ ಟೀಮ್ ಅವಧಿನಲ್ಲಿ ಯಾರು ನಿರ್ದೇಶಕರು ಅಧ್ಯಕ್ಷ ಇದ್ರು, ಯಾರೆಲ್ಲ ಭ್ರಷ್ಟಾಚಾರ ಮಾಡಿದರೆ ಅವರಿಂದ ಪೈಸಾ ವಸೂಲಿ ಮಾಡ್ತೀನಿ ಅಂತ ಅವರೇ ಹೇಳ್ತಾರೆ ಅಂತ ಹೇಳ್ತೀರಾ. ಅದೇ ನಿಮ್ಮ ಅವಧಿಯಲ್ಲಿ ನಿರ್ದೇಶಕರಾಗಿರೋರು ಈಗ ಮತ್ತೆ ಶಾಂತಾರಾಮ್ ಅವರ ಟೀಮ್ನಿಂದ ಸ್ಪರ್ಧೆ ಮಾಡಿದ್ದಾರೆ ಅಂತ ನಿಮ್ಮ ಆರೋಪ?
ಖಂಡಿತ. ಅದು ಹೆಂಗೆ ಕರ್ಕೊಂಡೋಗಿ ಕೂರಿಸ್ಕೊಂಡ್ರಿ ಮತ್ತೆ? ಇಷ್ಟು ಭ್ರಷ್ಟಾಚಾರಿಗಳನ್ನ ನಿಮ್ಮ ಜೊತೆ ಕೂರಿಸ್ಕೊಂಡಿದ್ದೀರಾ ಅಂದರೆ ಆಯಿತು, 80 ಲಕ್ಷ ಬ್ಯಾಂಕಲ್ಲಿ ತಿಂದ್ರಿ.
ಅವರೇ ಓಟ್ ಕೇಳ್ತಿದ್ದಾರೆ.
ಅದಾದಮೇಲೆ ಇನ್ನೊಬ್ಬರು ಈಗ ಹೈಕೋರ್ಟ್ಗೆ ರಿಟಪ್ಪಿಗೆ ಹೋಗಿದ್ದಾರೆ, ನೀವು ನಮ್ಮ ಅಕೌಂಟಲ್ಲಿ ಇದ್ದಿದ್ದ ದುಡ್ಡನ್ನ ಜಮಾ ಮಾಡ್ಕೊಂಡಿದ್ದೀರಾ, ನಿಮ್ಮ ಅಕೌಂಟ್ಗೆ 18 ಲಕ್ಷ ಅಂತ ಹೇಳಿದ್ದಾರೆ.
ಎಷ್ಟು ಸರ್?
ಇಲ್ಲಿ ದಾಖಲಾತಿ ಅದ್ರದ್ದು ಹೈಕೋರ್ಟಲ್ಲಿ ಅವ್ರ ಅನುಮತಿ ಇಲ್ದೇನೆ ತಗೊಂಡಿದ್ದೀರಾ.
ಅವ್ರ ಅನುಮತಿ ಇಲ್ದೇನೆ ಓಕೆನಾ?
ಬ್ಯಾಂಕಿಂದ ಯಾರು ಇದೇ ಬ್ಯಾಂಕಲ್ಲಿ ಅವ್ರ ಅಧಿಕಾರದಲ್ಲಿ ಇದ್ರಲ್ಲ, ನಮ್ಮ ಮೇಲೆ ಒಂದು ಆರೋಪ ತೋರಿಸಿ ಸರ್.
ಇದೇ ನಿಮ್ಮ ಇದೇ ಬ್ಯಾಂಕು
ನಾನು ಗಂಟಾಘೋಷವಾಗಿ ನಾನು ಯಾರ ಅಕೌಂಟಿಂದನೂ 1 ರೂಪಾಯಿ ತಗೊಂಡಿಲ್ಲ, ಯಾರ ಹತ್ರನೂ 1 ರೂಪಾಯಿ ಇಸ್ಕೊಂಡಿಲ್ಲ. ನಿಮ್ದು ಬ್ಯಾಂಕ್ ದುಡ್ಡಿಂದ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರಲ್ಲ ಶಾಂತಾರಾಮ್ ಅವರೇ, ಭೂತದ ಬಾಯಲ್ಲಿ ಭಗವದ್ಗೀತೆ ಆಡ್ತಾ ಇದ್ದೀರಾ. ಇವಾಗ ನಾಗೇಂದ್ರ ಶೆಟ್ರು ನನ್ನ ಪೀರಿಯಡಲ್ಲಿ ಅವ್ರು ಲೋನಿಗೆ ಸೈನ್ ಹಾಕಿಲ್ವಾ? ಸನ್ಮಾನ್ಯ ನಿಮ್ಮ ಕಡೆ ಅವ್ರು ನಿಂತಿದಾರಲ್ಲಪ್ಪ, ಈಗ ಮಹಾನ್ ಭಾವರು ಕ್ಯಾಪ್ಟನ್ ಅಂದ್ಬಿಟ್ಟು ಒಬ್ರು ಕ್ಯಾಪ್ಟನ್ ನಿಂತಿದ್ದಾರೆ, ಅವ್ರಿಗೆ ಕ್ಯಾಪ್ಟನ್ ಹೇಳ್ತೀನಿ, SK Dinesh ಅಂತ ಹೇಳ್ತಾ ಇದ್ದೀರಲ್ಲ ಸರ್, ಅವ್ರು ಸೂರಿಟಿ ಹಾಕಿದಾರಲ್ಲ ಸ್ವಾಮಿ, ಯಾವಾಗ ಲೋನ್ ಕೊಡ್ಸಿದ್ರಿ ಅವ್ರಿಗೆ?
ಯಾರು? ಎಸ್,
ಅವ್ರದ್ದು
ಅವ್ರ ಆಗಿರ್ತಕ್ಕಂಥ ಪ್ರಾಪರ್ಟಿಗಳು ಆಲ್ರೆಡಿ ಸೇಲ್ ಆಗಿದೆ ಅಂತ ನಿಜನಾ?
ಖಂಡಿತವಾಗ್ಲೂ ಅವ್ರು ಹಾಕಿರೋಂಥ ಶೂರಿಟಿ ಹಾಕಿದಾರಲ್ಲ, ಅದು ನಮ್ಮ ಬ್ಯಾಂಕಲ್ಲಿ ಲೋನ್ ಇದ್ದಂಗ್ಲೇ 4 ಜನಕ್ಕೆ ಮಾರಾಟ ಮಾಡ್ಬಿಟ್ಟವ್ರೆ. ಅದು ಅಲ್ಲೇ ನೋಡಬೇಕು. ನೀವೇನು ಮಾಡಿದ್ರಿ ಹಂಗಾರೆ? ನೀವು ಭ್ರಷ್ಟಾಚಾರಿಗಳನ್ನ ಕಾಪಾಡೋಕ್ಕೆ ನೀವು ಅವ್ರ ಜೊತೆ ಕೂತ್ಕೊಂಡಿದ್ದೀರಾ. ಈಗ ಯಾರು ಭ್ರಷ್ಟಾಚಾರರು? ಯಾರಿಗೆ ಶೂರಿಟಿ ಹಾಕಿದ್ದೀರಾ ಸ್ವಾಮಿ ನೀವು? ನಾನು ಓಟ್ ಕಳ್ತನದ ಬಗ್ಗೆ ಮಾತಾಡ್ತಾ ಇದ್ರೆ ನೀವು ನನ್ನ ವೈಯಕ್ತಿಕವಾಗಿ ಟೀಕೆ ಮಾಡ್ತೀರಾ? ನಾನು ಯಾವುದು ವೈಯಕ್ತಿಕವಾಗಿ ನಾನು ಯಾವ ಅಕೌಂಟಲ್ಲೂ ಟ್ರಾನ್ಸ್ಫರ್ ಮಾಡ್ಕೊಂಡಿಲ್ಲ ಸ್ವಾಮಿ, ನೀವು ಮಾಡ್ಕೊಂಡಿದ್ದೀರಾ. ಎಲ್ಲ ಸೂಪರ್ ಸೀಡ್ ಆಗಿದೆ ಏನಕ್ಕೆ ಶಾಂತಾರಾಮ್ ಅವರೇ? ನಾಳೆ ಬೆಳಿಗ್ಗೆ ಬನ್ನಿ, ಡಿಬೇಟ್ ಮಾಡೋಣ.
ಈಗ ಅವರು ಗುಡ್ ನ್ಯೂಸ್ ವಾಹಿನಿ ಕರೆಸ್ತೀನಿ, ನೀವು ಬರ್ತೀರಾ? ಈ ಒಂದು ಕನ್ನಿಕಾ ಪರಮೇಶ್ವರಿ ಬ್ಯಾಂಕಿನ ಎಷ್ಟು ಭ್ರಷ್ಟಾಚಾರ ಆಗಿದೆ ಎಲ್ಲವನ್ನು ಕೂಡ ದಾಖಲೆ ಸಮೇತ ಚರ್ಚೆ ಮಾಡೋಕ್ಕೆ ನೀವು ರೆಡಿ ಇದ್ದೀರಾ?
ಖಂಡಿತವಾಗ್ಲೂ ರೆಡಿ ನಾನು.
ಪಂಥಾವನ ಕೊಡ್ತೀರಾ ಅವ್ರಿಗೆ?
100% ನಾನು ಹೇಳ್ತೀನಿ. ಇದೇ ನಾಗೇಂದ್ರ ಶೆಟ್ಟರು, ಗುಂಡು ವೆಂಕಟೇಶ್ ಕುಮಾರ್ ಅವರು, ನೀವು ಯಾರು ಸೂರಿಟಿ ಹಾಕಿದ್ರಲ್ಲ ಸ್ವಾಮಿ, ಅವ್ರನ್ನು ಕರೆಸ್ತೀರಾ? ನಾನು ಮಾತಾಡ್ತೀನಿ.
ಓಪನ್ 1 to 1.
ನಾನು ಒಬ್ಬನೇ, ಅವ್ರು 10 ಜನ, ನಾನು ಒಬ್ಬನೇ, ಅವ್ರು 10 ಜನ 100 ಪ್ರಶ್ನೆ ಕೇಳಲಿ. 100% ಅಲ್ಲೇನಾದರೂ ಸರ್ ಅವ್ರು ಕೊಡಲಿ, ಏನೇನು ದಾಖಲಾತಿ ಬೇಕು ಅಂತ ತಗೊಬರ್ತೀನಿ ನಾನು.
ದಾಖಲಾತಿ ಇದೆ,
ಬ್ಯಾಂಕಲ್ಲಿ ನಾನು ಅರ್ಜಿ ಹಾಕಬೇಕು. ನಾನು ಬೇರೆಯವ್ರ ಥರ ಕಳ್ತನದ ಡಾಕ್ಯುಮೆಂಟ್ ಎಲ್ಲ ತಗೊಬರಲ್ಲ. ನಾನು ಅರ್ಜಿ ಹಾಕ್ತೀನಿ, ಯಾವ್ಯಾವ ವ್ಯಾಲ್ಯೂಯೇಷನ್ ಎಷ್ಟೆಷ್ಟಿದೆ ಅಂತ ವ್ಯಾಲ್ಯೂಯೇಷನ್ ರಿಪೋರ್ಟ್ ತಗೊಬನ್ನಿ. ಅದರಲ್ಲಿ ಏನಾದರೂ ವ್ಯಾಲ್ಯೂಯೇಷನ್ ರಿಪೋರ್ಟಲ್ಲಿ ಏನಾದರೂ ಕರೆಕ್ಟಾಗಿದ್ದರೆ ನೀವೆಲ್ಲರೂ ನಾಳೆ ಬೆಳಿಗ್ಗೆ ನಾವು ನಿಂತ್ಕೊಳ್ಳಲ್ಲ ಅಂತ ಅನೌನ್ಸ್ ಮಾಡ್ತೀರಾ?
ಅನೌನ್ಸ್ ಮಾಡಿ
ಖಂಡಿತವಾಗ್ಲೂ ಹಂಗೇನಾದರೂ ವ್ಯಾಲ್ಯೂಯೇಷನಲ್ಲಿ ಕಮ್ಮಿ ಇದ್ದು ನಾವೇನಾದರೂ ಲೋನ್ ಜಾಸ್ತಿ ಕೊಟ್ಟಿದ್ದಿದ್ರೆ ನಾನು ಸಾಬೀತು ಮಾಡಿದ್ರೆ ನೀವು ಡಾಕ್ಯುಮೆಂಟ್ ತರಬೇಕು.
ಸಾಬೀತು ಮಾಡಿದ್ರು ಅವರು.
ವ್ಯಾಲ್ಯೂಯೇಷನ್ ರಿಪೋರ್ಟ್ ಇರುತ್ತಲ್ವ ಸುಮ್ಮನೆ, ಅದನ್ನು ತಗೊಬನ್ನಿ. ಇವಾಗ ನಿಮ್ಮ ಹತ್ರ ಇಷ್ಟಿಷ್ಟು ದಾಖಲಾತಿ ತಂದಿದ್ರಲ್ವಾ, ಅದ್ರಲ್ಲಿ ವ್ಯಾಲ್ಯೂಯೇಷನ್ ರಿಪೋರ್ಟ್ ಇರಲ್ವಾ?
ಸರ್, ನಾನು ವೆರಿ ಸಿಂಪಲ್ಲಾಗಿ ಕೇಳ್ತೀನಿ. ವ್ಯಾಲ್ಯೂಯೇಷನ್ ರಿಪೋರ್ಟು, ನೀವು ಲೋನ್ ಅಪ್ರೂವಲ್ ಮಾಡ್ತಕ್ಕಂಥದ್ದು ಸಾಲ ಉಪಸಮಿತಿ ಮತ್ತು ನಿರ್ದೇಶಕರ ಮಂಡಳಿ ಆದಮೇಲೆ ಅವ್ರಿಗೆ ಲೋನ್ ಅಪ್ರೂವಲ್ ಆಗ್ತಕ್ಕಂಥದ್ದು, ಇದು ತಾನೇ ಸಹಕಾರ ಇಲಾಖೆ ನಿಯಮ?
ಹೌದು, ಖಂಡಿತ
ನನ್ನ ಪ್ರಶ್ನೆ ಇಷ್ಟೇ, ನೀವು ಲೋನ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಿರುತ್ತೆ, ಎಷ್ಟು ಪರ್ಸೆಂಟನ್ನು ಕಳೆದು ನೀವು ಲೋನ್ ಕೊಡ್ತೀರಾ?
ಸರ್. ನೋಡಿ, ಒಂದು ನಿಮಿಷ ಹೇಳ್ಬಿಡ್ತೀನಿ.
50%, 60%
ಮಾರ್ಕೆಟ್ ವ್ಯಾಲ್ಯೂ ಮೇಲೆ 70% ಕೊಡ್ತೀವಿ, SR value ಮೇಲೆ ಪ್ಲಸ್ 20% ಕೊಡ್ತೀವಿ.
ಟೋಟಲ್ ಎಷ್ಟು ಕೊಡ್ತೀರಾ? 100ಕ್ಕೆ
ಟೋಟಲ್ 100 ರೂಪಾಯಿ ಇದ್ದರೆ 78ರಿಂದ 80 ರೂಪಾಯಿ ತನಕ ಕೊಡ್ತೀವಿ. ಎಲ್ಲ ಬ್ಯಾಂಕಲ್ಲೂ ಇದೆ.
ಕೊಡ್ಬೋದು, ಕೊಡಬಹುದು.
ನಿಯಮ ಇದು ನಿಯಮ
ಖಂಡಿತವಾಗ್ಲೂ ಇದೆ. ನೀವು ಯಾವ ಬ್ಯಾಂಕಲ್ಲಾದರೂ ಚೆಕ್ ಮಾಡ್ಕೊಬನ್ನಿ ಸರ್, ಯಾವ ಬ್ಯಾಂಕಲ್ಲಾದರೂ ಚೆಕ್ ಮಾಡ್ಕೊಬನ್ನಿ.
ಸರ್. ಅವರೊಂದು ಉದಾಹರಣೆ ಹೇಳ್ತಾರೆ, ನಿಮ್ಮ ಕಾಲದಲ್ಲೇ ಕೊಟ್ಟಿದ್ದಂತೆ ಒಂದು ನಿಮ್ಮ ಕಾಲ ಅಥವಾ ನಿಮ್ಗಿಂತ ಸೀನಿಯರ್ ಯಾರೋ ಗೊತ್ತಿಲ್ಲ, ಕಳೆದ 6, 7, 8 ವರ್ಷಗಳ ಹಿಂದೆ ಒಂದು ಪ್ರಾಪರ್ಟಿಗೆ 1.25 ಕೋಟಿ ನೀವು ಲೋನ್ ಕೊಟ್ಟಿದ್ದೀರಾ. ಈಗ ಆ ಪ್ರಾಪರ್ಟಿಯವರು ಲೋನ್ ಕಟ್ಟಿಲ್ಲ, ಆ ಪ್ರಾಪರ್ಟಿಯನ್ನು ಹರಾಜು ಮಾಡಿದ್ರೆ ಕೇವಲ 1 ಲಕ್ಷಕ್ಕೆ ಹೋಗ್ತಿದೆ. 8 ವರ್ಷಗಳಿಂದ ಸಾಲ ತಗೊಂಡಂಥ ಪ್ರಾಪರ್ಟಿ 1.25 ಕೋಟಿ ನೀವು ಸಾಲ ಕೊಟ್ಟಿದ್ರೆ 8 ವರ್ಷಗಳ ಬಳಿಕ 4 ಕೋಟಿಗೆ ಹೋಗಬೇಕಿತ್ತು. ಅದನ್ನು ನಿಮ್ಮ ಬ್ಯಾಂಕ್ನವ್ರೀಗ ಸೇಲ್ ಮಾಡಿದ್ರೆ, ಅಂದರೆ ಹರಾಜು ಹಾಕಿದ್ರೆ ಕೇವಲ 1 ಕೋಟಿಗೆ ಹೋಗಿದೆ. 8 ವರ್ಷದಿಂದ ಬಡ್ಡಿ ಇನ್ನೂ 25 ಲಕ್ಷ ಲಾಸ್ಗೆನೇ ಹರಾಜಾಗೋದಾದರೆ ಯಾವ ಥರದ ಆದಾಯ ಮಾಡ್ಲಿಕ್ಕೆ ಸಾಧ್ಯ ಅಂತ ಅವರ ಪ್ರಶ್ನೆ.
ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ ಸರ್. ಇಂದ್ರಾಣಿ ಊರು ಫಾಸ ಅವ್ರಿಗೆ ಲೋನ್ ಕೊಟ್ರಲ್ಲ ಸ್ವಾಮಿ, ನಾವು ರಿಕವರಿ ಹೆಂಗೆ ಮಾಡಿದ್ವಿ? ಯಾರು ಸೂರಿಟಿ ಹಾಕಿದ್ರ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಅದನ್ನು ರಿಕವರಿ ಮಾಡ್ಕೊಂಡ್ವಿ, ಆಯಿತಾ? ಅದೇ ರೀತಿ ಇನ್ನೂ ಎಷ್ಟು ಉದಾಹರಣೆ ಕೊಡಲಿ. ವಿಶ್ವೇಶ್ವರ ನಗರದಲ್ಲಿ ನಿಮ್ಮ ಗುಂಡು ವೆಂಕಟೇಶ್ ಕುಮಾರ್ ಅವ್ರು ಕೊಡ್ಸಿದ್ರಲ್ಲ ಸ್ವಾಮಿ, 1 ಕೋಟಿ 25 ಲಕ್ಷ ಕೊಟ್ಟು ಇವತ್ತುವರೆಗೂ 13 ವರ್ಷ ಆಯಿತು, 1 ರೂಪಾಯಿ ಬಂದಿಲ್ವಲ್ಲ ಸ್ವಾಮಿ. ಇಂಥ ಭ್ರಷ್ಟರನ್ನ ನೀವು ಇಟ್ಕೊಂಡು ನನಗೆ ಬುದ್ಧಿವಾದ ಹೇಳ್ಕೊಡ್ತೀರಾ? ನನಗೆ ಬುದ್ಧಿವಾದ ಹೇಳ್ಕೊಡ್ತೀರಾ ಸರ್? ಸರ್ ಅದನ್ನು ಕೇಳಿ ನಿಂತ್ಕೊಂಡು ಸರ್, ಪಣಿದತ್ತ ಅವ್ರಿಗೆ, ಪಣಿಕೃಷ್ಣ ಅವ್ರಿಗೆ ಲೋನ್ ಕೊಟ್ಟಿದ್ದೀರಲ್ಲ ಸರ್, ಯಾರು ಕೊಡಿಸಿರೋದು ಸರ್?
ಎಷ್ಟು ಎಷ್ಟು
2011ನೇ ಇಸ್ವಿನಲ್ಲಿ ಲೋನ್ ಕೊಡಿಸಿದ್ರಲ್ಲ ಸರ್, 1 ಕೋಟಿ 25 ಲಕ್ಷ ಇವತ್ತುವರೆಗೂ 1 ರೂಪಾಯಿ ಬಂದಿದೆಯಾ ಸರ್?
ಎಷ್ಟು
ಏನು ಮಾಡ್ತಾ ಇದ್ದಾರೆ ಕೇಳಿ. ಅಂಥವ್ರೆಲ್ಲ ಜೊತೆಲಿ ಇಟ್ಕೊಂಡಿದ್ದೀರಲ್ಲ ಸ್ವಾಮಿ ನೀವು. ನಾಳೆ ಬೆಳಿಗ್ಗೆ ರೆಡಿ ನಾನು ಪಂಥ ಆಹ್ವಾನಕ್ಕೆ. ಬ್ಯಾಂಕ್ ಮುಂದೆ ಎಲ್ಲ ಬೇಡ, ಬ್ಯಾಂಕ್ ಖಂಡಿತ ಖಂಡಿತ.
ಆಯ್ತು, ಈ ಗುಡ್ ನ್ಯೂಸೇ ವೇದಿಕೆ ಕೊಡುತ್ತೆ. ಎಲ್ಲೊಂದು ದೊಡ್ಡ ಡಿಬೇಟ್ ಮಾಡಿಬಿಡೋಣ. ಹಾಂ, ವಾಷಿಂಗ್ ಪೌಡರ್ ನಿರ್ಮಾ ಅಂತ ವಾಷಿಂಗ್ ಮಿಷಿನ್ಗೆ ಹಾಕತ್ತಾಗೆ ಯಾ ಬಟ್ಟೆನ ಡ್ರೈ ಮಾಡಿ ಕ್ಲೀನ್ ಮಾಡಿ ಈಚೆಗೆ ತೆಗೆದು ಬಿಡೋಣ ಅಂತ.
100 ನಾನು ಹೇಳ್ತೀನಲ್ಲ ಸರ್, ನಾನು ಗಂಟಾ ಘೋಷವಾಗಿ ಹೇಳ್ತಾ ಇದ್ದೀನಿ, ನನ್ನ ಪಂಥ ಆಹ್ವಾನ ಇದು.
ಸ್ವೀಕಾರ
ಆದರೆ ನಾನು ದಾಖಲಾತಿ ತರಬೇಕು ಅಂದರೆ ನನಗೆ ಕಾಲಾವಕಾಶ ಕೊಡಿ
ಯಾವ ಎಲೆಕ್ಷನ್ ಮುಗಿದ ಮೇಲೆ ನೀವು ಹೇಳ್ತಾ ಇರೋದು?
ಸರ್.
ಎಲೆಕ್ಷನ್ ಮೊದಲೇನಾ?
ಅಲ್ಲಲ್ಲ, ಒಂದು ನಿಮಿಷ ಸರ್, ನೋಡಿ ಸರ್, ಅಲ್ಲಲ್ಲ
ನೀವೇನೇ ಮಾತಾಡಿದ್ರು ಪರ ವಿರೋಧ ಮಾಡಿದ್ರು ಬಿಫೋರ್ ಎಲೆಕ್ಷನ್ ಮಾಡಿದ್ರೆ ಮತದಾರರಿಗೂ ಒಂದು ಅರ್ಥ, ಇನ್ನೊಬ್ರು ಏನು ಅನ್ನೋದನ್ನ ನೀವು ಪ್ರೂವ್ ಮಾಡ್ಬೇಕಂದ್ರೆ ಬಿಫೋರ್ ಎಲೆಕ್ಷನ್ ಮಾಡಬೇಕಲ್ಲ.
ಸರ್, ನಾನು ಅವ್ರು ಯಾವ ದಾಖಲಾತಿ ಕೊಡ್ತಾರೋ ನೀವು ವಾಹಿನಿಗೆ ತರಿಸ್ಕೊಳ್ಳಿ, ಅದರದ್ದು ನಾನು ಕಾಪಿ ಹಾಕಬೇಕು. ನಾನು ಇವ್ರ ಥರ ಕಳ್ಳ ದಾಖಲಾತಿ ಎಲ್ಲ ತಗೊಬಂದು ಸುಮ್ಮನೆ ಏನೇನೋ ಮಾತಾಡೋಕ್ಕಾಗಲ್ಲ. ನಾನು ವಿತ್ ಸರ್ಟಿಫೈಡ್ ಡಾಕ್ಯುಮೆಂಟ್ ತರಬೇಕು.
ಅವ್ರು ಪ್ರಶ್ನೆ ಮಾಡ್ತಾರೆ ನಿಮ್ಮ ಆದಾಯದ ಮೂಲ ಏನು ಅಂತ.
ಯಾರ್ದು?
ನಿಮ್ದು
ನಾನು ಅದೇ ಹಳೆ ಮನೇಲಿದ್ದೀನಿ. ನಮ್ಮ ಮನೇಲಿ ಇನ್ನೂ ಮನೆಯಲ್ಲಿ ಬೇಕಾದ್ರೆ ಈ ಕೂಡಲೇ ಬಂದು ನೀವು ನೋಡಬೇಕು, ನಮ್ಮ ಮನೇಲಿ ಮಳೆ ನೀರು ಸೋರ್ತದೆ
3-4 ಮನೆ ಕಟ್ಟಿದ್ರೆ ಒಂದು ಅಪಾರ್ಟ್ಮೆಂಟ್ ಇದೆ ಅನ್ನೋದು ಮಾಹಿತಿನೂ ಇದೆ.
ಸರ್. ದಯವಿಟ್ಟು RTIಲ್ ಹಾಕಿ. ನಾನೇನಾದರೂ 3-4 ಮನೆ ಏನಾದರೂ ಇದ್ದರೆ ನಂದು, ನಾನು ಓಪನ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಅದಿದ್ದರೆ ನಿಮಗೆ ಫ್ರೀಯಾಗಿ ಕೊಡ್ತೀನಿ. ನಂದು ಒಂದು ಬಿಲ್ಡಿಂಗ್ ಇದೆ, ಅದ್ರ ಮೇಲೆ 80 ಲಕ್ಷ ಲೋನ್ ಇದೆ, ಆಯಿತಾ ಸರ್?
ಅಲ್ಲ, ಚುನಾವಣೆಗೆ ಸ್ಪರ್ಧೆ ಮಾಡೋ ಸಾಕಷ್ಟು MLA ಕ್ಯಾಂಡಿಡೇಟ್ಗಳಿಗೂ ಕೂಡ ಬದ್ರೀಶ್ರವರು ಫಂಡಿಂಗ್ ಮಾಡೋ ಮಟ್ಟಕ್ಕೆ ಬೆಳೆದಿದ್ದಾರೆ ಮೈಸೂರಲ್ಲಿ ಅಂತ.
ಒಂದು ನಿಮಿಷ ಇರಿ ಸರ್. ಯಾವ MLA ಕೊಟ್ಟಿದ್ದೀವಿ ದಯವಿಟ್ಟು ಕೇಳಿಸ್ಕೋಬೇಕು. MLA ವಿಚಾರದಕ್ಕೂ ಇದಕ್ಕೂ ಏನು ಸಂಬಂಧ ಇದೆ?
MLA ಅಂತ ಹೇಳ್ತಾ ಇಲ್ಲ, ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋ ಅಭ್ಯರ್ಥಿಗಳಿಗೆ ಫಂಡಿಂಗ್ ಮಾಡೋಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಬದ್ರೀಶ್.
ಹಾಂ, ಮತ್ತೆ ಹಾಂ,
ಅವ್ರಿಗೆ ರಾಜಕೀಯವಾಗಿ ಸಾಕಷ್ಟು ಬಲ ಇದೆ. ಹಾಗಾಗಿ ನಮ್ಮ ಟೀಮ್ನವ್ರನ್ನೆಲ್ಲ ಸ್ವಲ್ಪ ಬೆದರಿಕೆ ಹಾಕುತ್ತಾರೆ, ಗದರಿಸ್ತಾರೆ ಅಂತ.
ನಾನು ಯಾರಿಗೂ ದುಡ್ಡು ಕೊಡೋಕೆ ನಾನೇ ಸಾಲ ಮಾಡಿರ್ಬೇಕಾದ್ರೆ ಬ್ಯಾಂಕಲ್ಲಿ, ಇದೇ ಕನಿಕಾ ಪರಮೇಶ್ವರಿ ಬ್ಯಾಂಕಲ್ಲಿ 80 ಲಕ್ಷ ಐತೆ. ನಮ್ಮ ಮನೆ ಮೇಲ್ಗಡೆ ದಯವಿಟ್ಟು ಬಂದು ನೋಡಿ, ಮಳೆ ನೀರು ಸೋರ್ತಾ ಐತೆ.
ಅರ್ಥ ಆಯ್ತಾ ಸರ್? ದಯವಿಟ್ಟು ಬಂದು ನೋಡಬೇಕು. ಹಿಂಗೆ ವೈಯಕ್ತಿಕವಾಗಿ ಸರ್, ನಿಮ್ಗೆ ಹಂಗಾದ್ರೆ 5 ವರ್ಷದೊಳಗಡೆ ನೀವು 80 ಲಕ್ಷ ಕದ್ದಿದ್ರಲ್ಲ ಬ್ಯಾಂಕಲ್ಲಿ, ನಿಮ್ಗೆ 5 ವರ್ಷದಲ್ಲಿ ನೀವು ಯಾವ್ಯಾವ ಪ್ರಾಪರ್ಟಿ ತಗೊಂಡಿದ್ದೀರಾ ಕುತ್ಕೊಂಡು ದಯವಿಟ್ಟು ಒಂದ್ಸಲಿ ನೀವು ನೋಡ್ಕೊಳ್ಳಿ ಸರ್. ನಾವು ವೈಯಕ್ತಿಕ ಯಾಕೆ ಹೋಗಲಿ ಸರ್?
ಈಗ ಬಂದ್ಮೇಲೆ ನೀವು ಬಿಡಬೇಕಲ್ಲ.
ನಾನು ನೇರವಾಗಿ ಹೇಳ್ತೀನಿ, ವೈಯಕ್ತಿಕ ಜೀವನ ಬೇರೆ ಆಯಿತಾ. ನಂದು ಯಾವುದಿದೆ 5 ಹೇಳಿದ್ರಲ್ಲ ಸರ್, 7 ಪ್ರಾಪರ್ಟಿ ಅಲ್ಲ ಸರ್, ನನ್ನ 7 ಲೋನ್ ಅಲ್ಲ, ಪರ್ಸ್ನಲ್ ಪ್ರಾಪರ್ಟಿ ನಂದು ಒಂದು ಪ್ರಾಪರ್ಟಿ ಬಿಟ್ಟು ಯಾವುದಾದ್ರೂ ಒಂದು ಇನ್ನೊಂದು ಇದ್ದರೆ ಖಂಡಿತವಾಗ್ಲೂ ತೋರಿಸಿ ಸ್ವಾಮಿ.
ಏಳು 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 ಲೋನ್ಗಳು ಕೊಟ್ಟಿದ್ದೀರಾ ನಿಮ್ಮ ಅವಧಿಯಲ್ಲಿ? ಪ್ರಾಪರ್ಟಿ, ಪರ್ಸನಲ್ ಪ್ರಾಪರ್ಟಿ ಬೇರೆ ಲೋನ್.
ನಾನು ಕಷ್ಟಪಟ್ಟು 20 ವರ್ಷದಿಂದ ನಾನು ವ್ಯಾಪಾರ ಮಾಡಿ ಅಂಗಡಿನಲ್ಲಿ ಒಂದು ಸಣ್ಣ ಪ್ರಾಪರ್ಟಿ ಸೂರಾಂಪೇಟೆಯಲ್ಲಿ ತಗೊಂಡಿದ್ದೀನಿ ಆಯಿತಾ ಸರ್. ಅದು ಬಿಟ್ಟು 40 ಲಕ್ಷಕ್ಕೆ ಅವಾಗ ತಗೊಂಡಿದ್ದು, ಯಾವಾಗ 40 ಲಕ್ಷಕ್ಕೆ ಆಗ ತಗೊಂಡಿರೋದು ಆಯಿತಾ.
ಎಷ್ಟು ಸರ್?
ಅದಾದಮೇಲೆ ಇನ್ನು ಯಾವುದಾದ್ರೂ ನನ್ನ ಹೆಸ್ರಲ್ಲಿ ಇದ್ದರೆ RTL ಹಾಕಿ ತಗೊಳ್ಳಿ. ನಂದೇನಾದರೂ ಒಂದೇ ಒಂದು ಇಂಚ್ ಇದ್ರೂ, ಇನ್ನು ಒಂದು ಇಂಚು ನೀವೇನು ಹೇಳ್ತೀರೋ ಅದಕ್ಕೆ ನಾನು ರೆಡಿ. ನನ್ನ ಹೆಸ್ರಲ್ಲಿ ಎಲ್ಲ ಯಾವ ರಿಜಿಸ್ಟ್ರ್ ಆಫೀಸಲ್ಲಿ ಹೋಗಿ ನನ್ನ ಹೆಸ್ರಲ್ಲಿ ಏನಾದರೂ ಇದ್ದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಇನ್ನು ಒಂದು ಇಂಚಿದ್ರೂ ನೀವೇನು ಹೇಳ್ತೀರ. ಆಮೇಲೆ ನಾನು ವೈಯಕ್ತಿಕವಾಗಿ ಯಾರಿಗೋ ಫಂಡಿಂಗ್, ನಾನು ಯಾರಿಗಾದ್ರೂ ದುಡ್ಡು ಕೊಟ್ಟಿರೋದು ತೋರಿಸಿ ಸ್ವಾಮಿ. ನಾನು ಯಾರಿಗಾದ್ರು ದುಡ್ಡು ಕೊಟ್ಟು ನನಗೇ ಅಲ್ಲಲ್ಲಿಗೆ ನೇರ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದೀವಿ ಅಂಗಡಿನಲ್ಲಿ. ಅದು ಬಿಟ್ಬಿಟ್ಟು ನಿಮ್ಗೆ ಎಲ್ಲಿಂದ ಬಂತು ಹಂಗಾರೆ? ಎಲ್ಲಿಂದ ಬಂತು ಸರ್? ನಾವು IT returns ಮಾಡಿಲ್ವಾ? IT ರಿಟರ್ನ್ಸಲ್ಲಿ ನಮ್ಗೇನು ಎಲಿಜಿಬಿಲಿಟಿ ಇದೆ ಲೋನ್ ತಗೊಂಡು, ಇದೇ ಕನಿಕಾ ಪರಮೇಶ್ವರಿ ಬ್ಯಾಂಕಲ್ಲಿ 80 ಲಕ್ಷ ಲೋನ್ ತಗೊಂಡಿದ್ದೀನಿ ಸ್ವಾಮಿ. ಬಿಲ್ಡಿಂಗ್ ಕಟ್ಟಕ್ಕೆ 40 ಲಕ್ಷ ಸೈಟ್ಗೆ
ಅಂದರೆ ಇಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ ಬದ್ರೀಶ್ ಅವರೇ, ನೀವು ನಿಮ್ಮ ಟೀಮ್ ಗೆದ್ದಾಗ ನಿಮ್ಗೆ ಯಾರಿಗೆ ಬೇಕೋ ಅವ್ರಿಗೆ ಲೋನ್ ಕೊಡ್ತೀರಾ, ಅವರು ಅವ್ರ ಟೀಮ್ ಗೆದ್ದಾಗ ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಲೋನ್ ಕೊಡ್ತಾರೆ. ಹಾಗಾದರೆ ನಿಮ್ಮ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಸದಸ್ಯರುಗಳಿರ್ತಾರೆ, ಜಿನೇನಾಗಿ ಸಾಲಕ್ಕೆ ಅರ್ಜಿ ಹಾಕಿರ್ತಾರೆ, ಅವ್ರ ಕತೆ ಏನು ಅಂತ
ಸರ್. ಈಗ ಇವ್ರು ಇಷ್ಟೆಲ್ಲ ಹೇಳಿದ್ರಲ್ವ ಸರ್, ನೀವೇ ನಾ ಯಾವ್ಯಾವ್ರಿಗೆ ಲೋನ್ ಕೊಟ್ಟಿದ್ದೀನಿ, ಯಾರ ಹತ್ರ ಹತ್ರ 1 ರೂಪಾಯಿ ಕಾಫಿ ಕುಡ್ದಿದ್ದೀನ ಅಂತ ನೀವು ಚೆಕ್ ಮಾಡ್ಕೋಬೋದು ಸರ್. ಓಪನ್ ಬ್ಯಾಂಕಿಗೆ ಬನ್ನಿ ಸರ್, ನನ್ನ ಪೀರಿಯಡಲ್ಲಿ ಯಾವ್ಯಾವ ಲೋನ್ ಕೊಟ್ಟಿದ್ದೀನೋ ಅವ್ರ ಹತ್ರ ಅವ್ರದ್ದು ನಂಬರ್ ತಗೊಳ್ಳಿ ಸರ್, ಫೋನ್ ನಂಬರು. ಸರ್, ನಾ ಯಾರಾದರೂ ಬದ್ರಿ ಅವರು 1 ರೂಪಾಯಿ ಕಾಫಿ ಕುಡ್ದಿದ್ದೀರಾ ಅಂತ ಕೇಳಿ ಸರ್. ಇದು ಸುಮ್ಮನೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿಬಿಟ್ಟು ಈಗ ನಿಮ್ಮಲ್ಲೇ 3 ಜನ ನಿಲ್ಸ್ಕೊಂಡಿದ್ದೀರಲ್ಲ ಸ್ವಾಮಿ, ಗುಂಡು ವೆಂಕಟೇಶ್ ಕುಮಾರ್ ಅವರು, ಅದಾದ್ಮೇಲಿಂದ ನಾಗೇಂದ್ರ ಶೆಟ್ಟರು, ದಿನೇಶ್ ಅವರು, ಹಾಂ ಆಯ್ತಲ್ವ ಸ್ವಾಮಿ. ನೀವು ನನಗೆ
ಅವರೆಲ್ಲ ನೀವು ಅಧ್ಯಕ್ಷರಾಗಿದ್ದಾಗ ನಿರ್ದೇಶಕರಾಗಿದ್ರ ಬದ್ರೀಶ್ ಅವರೇ?
ಇಲ್ಲ, ನಾಗೇಂದ್ರ ಶೆಟ್ಟರು ಆಮೇಲೆ ಗುಂಡು ವೆಂಕಟೇಶ್ ಕುಮಾರ್ ಇಬ್ಬರು ನನ್ನ ಜೊತೆಲಿ ನಿರ್ದೇಶಕರು, ಆಮೇಲೆ ಲೋನ್ ಸಬ್ ಕಮಿಟಿನಲ್ಲಿ ಅವರು ಎಲ್ಲರೂ ಇದ್ದಾರೆ. ಅದು ಹೆಂಗೆ ಮತ್ತೆ ಸಾಧ್ಯ ಆಯಿತು? ಆಯಿತಾ?
ಹಾಗಾದ್ರೆ ಅವರಿಂದನೇ ಈಗ ಶಾಂತಾರಾಮ್ ಅವರು ಕೂಡ ಏನು ಅವ್ರಿಬ್ಬರಲ್ಲಿ ಅಭ್ಯರ್ಥಿ ಇದ್ರೆ ಅವರಿಂದನೇ ಪೈಸಾ ವಸೂಲು ಮಾಡ್ಬೇಕಂತ ನೀವು ಹೇಳ್ತಿದ್ದೀರಿ.
ಅದೇನೋ ಅವರು ವೈಯಕ್ತಿಕ, ನಾನು ಯಾರಿಗೂ ವೈಯಕ್ತಿಕವಾಗಿ ಮಾತಾಡಲ್ಲ.
ಅಲ್ಲ, ನಿಮ್ದೇ ಯಾವಾಗಲೂ ಆಗಿದ್ದು ಅದು. ನೀವು ಒಂದು ಆಡಿಯೋ ಬಿಟ್ರಲ್ಲ ಸರ್, ಅದರಲ್ಲಿ ಟ್ಯಾಂಪರಿಂಗ್ ಮಾಡಿದ್ರಂತೆ, ನೀವು ಹೋಗಂತ ಪ್ರವೋಕ್ ಮಾಡಿ ಮಾತಾಡ್ಸಿದ್ರಿ ಅನ್ನೋದು ಅವರ ಆರೋಪ ಸರ್.
ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ಇಲ್ಲಿ
ಸೀರಿಯಸ್ ಆಗಿ ಅಲಿಗೇಷನ್ ನಿಮ್ಮ ಮಾಡಿದ್ದಾರೆ, ಇವರೇ ಮೊಬೈಲ್ ಕೊಟ್ಟು ಇವ್ರ ಕಡೆನೇ ಕಳಿಸಿ ರೆಕಾರ್ಡ್ ಮಾಡಿ ಟ್ಯಾಂಪ್ ಮಾಡಿದ್ದಾರೆ ಅಂತ.
ಕೇಳಿ ಸರ್, ಇಲ್ಲಿ.
ನೀವು ಯಾರೇ ನಿಂತ್ಕೊಂಡಿರೋದು?
ಹಂಗಾರೆ ಒಬ್ರು ಒಬ್ರು 9ಕ್ಕೆ ಹಾಕ್ಬೇಕು.
9 ಜನ ಇದ್ವಲ್ಲ.
ವಾಯ್ಸ್ ಕೊಡೋದು.
ಅಂದ್ರೆ ಈ 9 ಜನಕ್ಕೆ ಹಾಕ್ಬೇಕು.
ಅಲ್ಲಿ ಎಷ್ಟು ಜನ ನಿಂತ್ಕೊಳ್ಳಿ, 50 ಜನ ನಿಂತ್ಕೊಂಡು ಪರವಾಗಿಲ್ಲ, 9 ಓಟ್ ಇರ್ತಿದೆ ಅಧಿಕಾರ.
ಸರಿ, ಓಕೆ. ಅದ್ರಲ್ಲಿ ಈ
ಬಂತು ಅಂದ್ರೆ ಏನ್ ಬೇಕಾದ್ರೆ ಅನ್ಕೊಂಡು ನಡೆಸ್ಬೋದು ಬ್ಯಾಂಕಲ್ಲಿ.
ಓಕೆ.
ಚಿಲ್ಲಾಪಿಲ್ಲಿ ಆಗ್ಬಿಟ್ಟು ಏನ್ ಮಾಡಕ್ಕಾಗಲ್ಲ.
ಯಾರ ವಾಯ್ಸು ಸರ್ ಇದು?
ಅವ್ರನ್ನೇ ಕೇಳಿ, ದಯವಿಟ್ಟು ಇದನ್ನು ಕೇಳಬೇಕು ನೀವು.
ಯಾರ ವಾಯ್ಸು ನೀವು ಹೇಳ್ಬೇಕು ಸರ್?
ರಾಜೇಶ್ ಅವರು ಈಗ ಅವ್ರ ಅದ್ಯಾವುದಾದ್ರು ಪರಿಶ್ರಮ ಟೀಮಲ್ಲಿ ನಿಂತವ್ರಲ್ಲ, ಹಾಂ ಅವರು ನಿಂತಿದಾರಲ್ಲ, ಅವರೇ ಇದಾರಲ್ಲ, ಮತ್ತು ಅವ್ರದ್ದೇ ವಾಯ್ಸ್ ತಾನೇ ಅದು.
ಅವರು
ಕರೆದು ಕೇಳಿ ಸರ್, ಯಾರ್ದು ಸ್ವಾಮಿ ವಾಯ್ಸು? ನಾನು ಮಾಡ್ಸೋಕೆ ಬಂದಿದ್ನಾ? ಆಹಾ, ನಿಮ್ಮದು ಆ ಬ್ಯಾಂಕಲ್ಲಿ 80 ಲಕ್ಷ ತಗೊಂಡಿದ್ದೀರಾ, ಜನಗಳದೆಲ್ಲ ಅಕೌಂಟಿಂದ ನೀವು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮೇಲೆ ಕೋರ್ಟಲ್ಲಿ ಎಷ್ಟು ಕೇಸವೆ, ಮತ್ತು ಯಾಕೆ ಎಲೆಕ್ಷನಿಂದ ಹಿಂದೆ ಹೊಡೆದ್ಬಿಟ್ರಿ?
10 ವರ್ಷ ನಾನು ಬರಲಿಲ್ಲ. 28 ವರ್ಷಗಳ ಕಾಲ ನಾನು ಸಹ ಹಿರಿಯ ಸಹಕಾರಿಯಾಗಿದ್ದೀನಿ. ದೊಡ್ಡ ದೊಡ್ಡ ಸಹಕಾರಿಗಳ ಜೊತೆ ನಾನು ಕೆಲಸವನ್ನು ಮಾಡಿದ್ದೀನಿ. 10 ವರ್ಷ ನನ್ನ ವೈಯಕ್ತಿಕ ಕಾರಣಕ್ಕೆ ನಾನು ಬ್ಯಾಂಕಿಗೆ ಬರೋಕ್ಕಾಗಲಿಲ್ಲ. ಆವಾಗ ಬದ್ರೀಶ್ ಅಂತವರು ಬೆಳ್ಕೊಬಿಟ್ಟಿದ್ದಾರೆ, ಈ ಥರದ ಭ್ರಷ್ಟಾಚಾರ ಮಾಡ್ತಿದ್ದಾರೆ.
ಭ್ರಷ್ಟಾಚಾರ ಪಿತಾಮಹನೇ ಇವಯ್ಯ. ಭ್ರಷ್ಟಾಚಾರಕ್ಕೆ ಯಾರಾದರೂ ಮತ್ತು 80 ಲಕ್ಷ ತಗೊಂಡಿದ್ದು ನಾನಾ? 2009ರಲ್ಲಿ ಬ್ಯಾಂಕಿಂದ ಎಲ್ಲರ ಅಕೌಂಟ್ಗೂ ನೀನು ಟ್ರಾನ್ಸ್ಫರ್ ಮಾಡ್ಕೊಂಡಲ್ಲಪ್ಪ ನಿನ್ನ ಅಕೌಂಟ್ಗೆ ಮಹಾನ್ ಭಾವ ನಾನಾ? ತೋರಿಸು ನಂದು ಒಂದು ಯಾರ್ದಾದ್ರೂ 1 ರೂಪಾಯಿ ನಾನು ಯಾವುದಾದ್ರೂ ಮುಟ್ಟಿದ್ರೆ ಆಮೇಲೆ ಮಾತಾಡ್ತೀನಿ ನಾನು.
ಸರ್, ಈಗ ನನಗೇನು ಅನಿಸ್ತದೆ ಗೊತ್ತಾ ಬದ್ರೀಶ್ ಸರ್, ಇವೆಲ್ಲ ನೋಡಿದ್ರೆ ಎಷ್ಟೋ ಜನ ಈಗ ದೀಪಾವಳಿ ಬರ್ತಿದೆ, ಎಷ್ಟೋ ಜನ ಬಡವರುಗಳಿಗೆ ಪಟಾಕಿ ಹೊಡೆಯೋಕ್ಕೆ ಕಾಸಿಲ್ಲ. ನೀವು ನೋಡಿದ್ರೆ 80 ಲಕ್ಷ, 1 ಕೋಟಿ, 2 ಕೋಟಿ ಅನ್ನೋದು ಒಂಥರ ಸುರ್ಸುರು ಬತ್ತಿ ಪಟಾಕಿ ರೇಟ್ ಹೇಳಂಗೆ ಹೇಳ್ತಿದ್ದೀರಪ್ಪ ನೀವು, ನಿಮ್ಮ ಎದುರಾಳಿಗಳು ನೀವುಗಳು.
ಸರ್ ನಾವಲ್ಲ ಸರ್, ಅಲ್ಲ ಸರ್, ಇಲ್ಲಿ ಕೇಳಿ, ಇಲ್ಲಿ ನಾನಲ್ಲ ಸರ್, ಅವತ್ತಿನ ಪೇಪರಲ್ಲಿ ಬಂದಿದೆ 80 ಲಕ್ಷ ಹಗರಣ ಆಗಿರೋದು.
ಏನು ಲಕ್ಷ ಕೋಟಿಗೆ ಬೆಲೆನೇ ಇಲ್ವ ಸರ್ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಅಂತ?
80 ಲಕ್ಷ ಇಲ್ಲಿ ಬ್ಯಾಂಕ್ ಸೂಪರ್ ಸೀಡ್ ಮಾಡಿದಂಥ ಏಕೈಕ ಶಿಖರ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂದರೆ ಈ ಮಹಾನುಭಾವ. ಆಯಿತಾ ಸರ್?
ಅಲ್ಲ, ಇಷ್ಟೊಂದೆಲ್ಲ ಡಾಕ್ಯುಮೆಂಟ್ ಇಟ್ಕೊಂಡ್ರು ನೀವು ಇಷ್ಟು ದಿನ ಯಾಕೆ ಮೌನವಾಗಿದ್ರಿ ಹಾಗಾದರೆ?
ಹಂಗೆ ಸರ್, ನಾನು ಇದನ್ನು ಯಾಕೆ ಅಪ್ಲಿಕೇಶನ್ ರಿಜೆಕ್ಟ್ ಆಯ್ತು ಇವ್ರದ್ದು? ಯಾಕಾಯಿತು ಸರ್? ಎಲೆಕ್ಷನ್ ನಿಂತಿದ್ರಲ್ವ ಸರ್, ತಗೊಳ್ಳಿ ಸರ್, ನೀವೇ ನಿಮ್ಮದೇ ಟೀಮ್ ಅವರು ತಗೊಳ್ಳಿ ಸರ್, ಇದೊಂದು ನೋಡಲೇಬೇಕು ನೀವು, ತಗೊಳ್ಳಿ ಸರ್. ಶಾಂತಾರಾಮ್ ಅವರು ಎಲೆಕ್ಷನ್ ನಿಂತಿದ್ರಲ್ಲ ಈ ಸಲ, ಯಾಕೆ ವಾಪಸ್ ತೆಗೆದ್ಬಿಟ್ರಿ
ಅಲ್ಲ, ವಾಪಸ್ ತಗ್ಸಿದೆಲ್ಲ ಹುನ್ನಾರ ಮಾಡಿ ತಗ್ಸಿದ್ರು ಅಂತ.
ಸರ್? ಸರ್ ನಾವೇನು ಇವ್ರಿಗೆ ಅಲ್ಲ ಸರ್, ಅಲ್ಲ ಸರ್, ನಾವು ಹುನ್ನಾರ ಮಾಡಿದ್ರೆ ಇವ್ರದ್ದು ತೆಗೆದುಬಿಡ್ತಾರಂತ ಯಾಕೆ?
ಹುನ್ನಾರ ಮಾಡಿದ್ರು ಬದ್ರೀಶ್ ಅವರು, ಹುನ್ನಾರ ಮಾಡಿದ್ರು.
ಇಲ್ಲಿ ನೋಡಿ, ಇಲ್ಲಿ ಜನಕ್ಕೆ ನೀವೆಲ್ಲ ಕಳಿಸಿದ್ರಲ್ಲ ಸರ್, ಶಾಂತಾರಾಮ್ ಇಲ್ಲೇ ನೋಡಿ ಸರ್, ಶಾಂತಾರಾಮ್, SK Dinesh ಅವರು, ನಾಗೇಂದ್ರ ಶೆಟ್ಟರು, ಗುಂಡು ವೆಂಕಟೇಶ್ ಕುಮಾರ್ ಅವರು, ಸುರೇಶ್ ಬಾಬು ಅವರು, ಯಾಕೆ ಸರ್ ಇವ್ರದ್ದೆಲ್ಲ ವಾಪಸ್ ಆಗೋಯ್ತು? ಮತ್ತೆ ಇವರೇ ತಾನೇ ಎಲ್ಲರಿಗೂ ಪಾಂಪ್ಲೇಟ್ ಹಂಚಿದ್ದು, ಜನಕ್ಕೆ ಪಾಂಪ್ಲೇಟ್ ಹಂಚಿದ್ರಲ್ಲ ಸ್ವಾಮಿ, ಯಾಕೆ ಮತ್ತೆ ವಾಪಸ್ ತಗೊಬಿಟ್ರೆ?
ಈಗ ನಾನು ಕೇಳ್ತಾ ಇದ್ದೀನಿ, ಅವರು ವಾಪಸ್ ತೆಗ್ದಿದ್ರೆ ಅಧ್ಯಕ್ಷರಾಗಿದ್ರಿ ನೀವು, 2 ಟರ್ಮ್ ಅಧ್ಯಕ್ಷರಾಗಿದ್ದು, ಒಂದು ಸರಿ ಅಧ್ಯಕ್ಷರಾಗಿದ್ರಿ, ಇಷ್ಟೊಂದು ಪ್ರಭಾವ ಇದೆ, ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಚುನಾವಣೆ ಮಾಡ್ತಿದ್ರ, ಈ ಬಾರಿ ನೀವು ಯಾಕೆ ಆ ಕಡೆದಿಂದ ಹಿಂದೆ ಹೋದ್ರಿ ಅಂತ?
ಇಲ್ಲ ಇಲ್ಲ, ಒಂದೇ ಸಲ. ನಾನು ಅವತ್ತೇ ಹೇಳ್ಬಿಟ್ಟಿದ್ದೆ, ಅಯ್ಯೋ ಬೇಡಪ್ಪ, ಈ ಸವಾಸನೆ ಬೇಡ, ಏನು ಮಾಡಿದ್ರು ಕೆಟ್ಟದು ಅಂದರೆ ನಾವು ಹಂಗಾರೆ ಒಳ್ಳೇದೇ ಮಾಡೋಕ್ಕಾಗಲ್ಲ. ಆಯ್ತಲ್ಲ, ಇಷ್ಟೊಂದು ಹೇಳ್ತಾರಲ್ವಾ, ನನ್ನ ಪಂಥ ಆಹ್ವಾನ ಇನ್ನೊಂದು ಕೊಡ್ತೀನಿ ಈಗ.
85 ವರ್ಷ ಬ್ಯಾಂಕ್ ಹಿಸ್ಟ್ರಿ ನಾನು ಜವಾಬ್ದಾರಿ ತಗೊಂಡಾಗ ಆವಾಗ 8.5 ಕೋಟಿ ಇತ್ತು. ಇವತ್ತು 38.5 ಕೋಟಿ ಓನ್ ಫಂಡ್ಸ್ ಮಾಡಿದ್ದೀನಲ್ಲ.
ಅದು ಓನ್ ಫಂಡ್ ಅಂತ ಹೇಳ್ತಿದ್ರಲ್ಲ, ಅದು ರಿಸರ್ವ್ ಅಮೌಂಟೇ ಬೇರೆ. ರಿಸರ್ವ್ ಬ್ಯಾಂಕ್ ಪ್ರಕಾರ ಅವ್ರು ಹೇಳ್ತಾರೆ 11 ಕೋಟಿ ಇದೆ, ಇದನ್ನ ಹೇಳ್ಬೇಕು. ಅವರು 36 ಕೋಟಿ ಅಂತ ಸುಳ್ಳು ಹೇಳ್ತಿದ್ದಾರೆ. ಉಳಿದ ಮೊತ್ತವನ್ನು Reserve Bank of India reserve ಮಾಡಿರುತ್ತೆ, ಅದನ್ನ ಯಾರು ಟಚ್ ಮಾಡೋಕ್ಕೆ ಬರೋದಿಲ್ಲ, ಸುಳ್ಳು ಹೇಳ್ತಿದ್ದಾರೆ.
ಹ್ಞೂ ಸ್ವಾಮಿ,
ನಾನು ಆಡಿಟ್ ರಿಪೋರ್ಟನ್ನು ಬ್ಯಾಂಕ್ ಏನು ಹೇಳುತ್ತೆ ಅದನ್ನೇ ಇಟ್ಕೊಂಡು ತೋರಿಸ್ತಾರೆ.
ಅದನ್ನೇ ನಾವು ಅದನ್ನು ಪ್ರಾವಿಷನ್ ಮಾಡಿದ್ದೀವಿ. ಅಷ್ಟು ದುಡ್ಡನ್ನ
ಇಲ್ಲ ಇಲ್ಲ.
ನಾವು ಬಂದಮೇಲೆ ಅಷ್ಟು ದುಡ್ಡನ್ನ ಎತ್ತಿಟ್ಟಿದ್ದೀವಿ, ಆಯಿತಾ?
ಹ್ಞೂ ಹ್ಞೂ
ನೀವು ಇದ್ದಾಗ ಏನಾಯ್ತಾಯ್ತಂಗಾರೆ? 8.5 ಕೋಟಿ ಇತ್ತು ನಾನು ಜವಾಬ್ದಾರಿ ತಗೊಂಡಾಗ, ಇದು ಇವತ್ತು 36 ಕೋಟಿ ಆಗಿದೆ.
ಹ್ಞೂ ಹ್ಞೂ
ಹೆಂಗೆ ಸಾಧ್ಯ ಆಯಿತು? ನಾನು ನೋಡಿ ಸರ್, ಇದೆಲ್ಲನೂ
ಇಲ್ಲಿ ಬಿಳಿ ಬಟ್ಟೆ ಹಾಕಿರೋರು ಯಾರು, ಬ್ಲ್ಯಾಕ್ ಬಟ್ಟೆ ಹಾಕಿರೋರು ಯಾರು ಸರ್? ನಾವು ಗೊತ್ತಾಯ್ತು, ವೈಟ್ ಆ್ಯಂಡ್ ಬ್ಲ್ಯಾಕ್ ಪಿಕ್ಚರ್ ನೋಡಿದಂಗೆ ಆಗ್ತಿದೆ ಕನ್ನಿಕಾ ಪರಮೇಶ್ವರಿ ಬ್ಯಾಂಕ್ ವಿವಾದಗಳು ನೋಡಿದ್ರೆ.
ಸರ್, ಯಾವ ವಿವಾದನೂ ಇಲ್ಲ, ಏನೂ ಇಲ್ಲ. ಇವ್ರ ದಿನ ಬೆಳಿಗ್ಗೆ ಇವ್ರು ಮಾಡಿರೋ ಕರ್ಮಕಾಂಡಗಳ ಸಿಗ್ನೇಚರು, ಮೆಂಬರ್ಸ್ದು ಸಿಗ್ನೇಚರ್ ಮಾಡಿದ್ರಲ್ಲ ಕರ್ಮಕಾಂಡ, ಅವಾಗ ಅಲ್ಲಿ ತನಕ ಇವ್ರು ಯಾಕೆ ಮತ್ತೆ ಒಂದು ಡಾಕ್ಯುಮೆಂಟ್ ಬಿಡ್ಲಿಲ್ವಂತೆ?
ಫೋರ್ಜರಿ ಫೋರ್ಜರಿ
ಇವ್ರ ಹತ್ರ ನನ್ನ ಹತ್ರ ಬಾಂಬ್ ಐತೆ ಬಾಂಬ್ ಐತೆ ಅಂತ ಇಟ್ಕೊಂಡಿದ್ರಲ್ಲ, ಬಿಡಬೇಕಾಗಿತ್ತು.
ಯಾವಾಯ್ತು?
ಅದೇ ಬಿಟ್ಟಿಲ್ಲ, ಬಿಡಬೇಕಾಗಿತ್ತು. ನೀವು ನಾಗೇಂದ್ರ ಶೆಟ್ಟರಲ್ಲಿ ಅವರು ಅವಾಗ ನಮ್ಮ ಜೊತೆ ಯಾವುದಕ್ಕೂ ಸೈನ್ ಮಾಡಿಲ್ವಂತ, ಗುಂಡು ವೆಂಕಟೇಶ್ ಅವ್ರು ಸೈನ್ ಮಾಡಿಲ್ವಂತ, ಇವ್ರು SK Dinesh ಅವರು ಸೂರಿಟಿ ಹಾಕಿದ್ರಲ್ಲ ಸ್ವಾಮಿ, ಅದು 4 ಇವತ್ತುವರೆಗೂ ರಿಕವರಿ ಮಾಡಿಲ್ವಲ್ಲ ಸ್ವಾಮಿ, ನೀವು ಯಾವ ಆ್ಯಕ್ಷನ್ ತಗೊಂಡ್ರಿ ಹಂಗಾರೆ? ನೀವೇನು ಮಾಡ್ತಾಯಿದ್ರಿ ಇಷ್ಟು ದಿವಸ?
ಈಗ ಏನು ಹೇಳ್ತೀರಾ ಸರ್ ನಿಮ್ಮ ಬಗ್ಗೆ? ಒಂದು ಪರ್ಸ್ನಲಿ ಸೀರಿಯಸ್ ಅಲಿಗೇಷನು, ಮತ್ತೊಂದು ನಿಮ್ಮ ಅಧ್ಯಕ್ಷರ ಕಾಲದಲ್ಲಿ 7 ಪ್ರಾಪರ್ಟಿಗಳಿಂದ 8 ಕೋಟಿ ಲಾಸ್ ಆಗಿದೆ ಅನ್ನೋದು ಅಲಿಗೇಷನ್ನು. ನೀವೇನು GoodNews Kannada ವಾಹಿನಿ ಎಕ್ಸ್ಕ್ಲೂಸಿವ್ ಆಗಿ ಆ ಒಂದು ವಿಡಿಯೋ ಕೊಟ್ಟಿದ್ರಿ, ಆ ವಿಡಿಯೋನ ನೀವು ಟ್ಯಾಂಪರಿಂಗ್ ಮಾಡಿರೋದು ಅನ್ನೋದು ಒಂದು 3 ಆರೋಪ ಇದೆ. ಈ ಆರೋಪಗಳಿಗೆ ನಿಮ್ಮ ಉತ್ತರ ಏನು ಸರ್?
ಸರ್, ನಿಮ್ಮ ಮುಂದೆನೇ ತೋರಿಸಿದ್ನಲ್ಲ, ರಾಜೇಶ್ ಅವ್ರು ಮಾತಾಡ್ತಾ ಇರೋದು. ನಾನು ಟ್ಯಾಂಪರಿಂಗ್ ಮಾಡಿಸಿದ್ರೆ ಅವ್ರು ಯಾಕೆ ಕೂತ್ಕೊಳ್ಳೋರು ಹಂಗಾರೆ? ನಾನು ಹೇಳಿದ ಅರ್ಥ ಮಾಡ್ಕೊಂಡ್ರೆ ಸರ್, ನಾನು ಟ್ಯಾಂಪರಿಂಗ್ ಮಾಡ್ಸಂಗಿದ್ರೆ ರಾಜೇಶ್ ಯಾಕೆ ಕೂತ್ಕೋತಾ ಇದ್ದ? ಅವರೇ ಮಾಡ್ತಾ ಇರೋದು. ಇವ್ರಿಗೆ ಅಧಿಕಾರ ಕೊಡೋಕೆ ಮೊದಲೇ ಇಷ್ಟೆಲ್ಲ ಮಾಡ್ತಾವ್ರೆ, ಇನ್ನು ಅಧಿಕಾರ ಕೊಟ್ಟರೆ ಇನ್ನೇನೇನು ಮಾಡ್ತಾರೆ ಸರ್? ಖಂಡಿತವಾಗ್ಲೂ ಸರ್, ಯಾರ್ಯಾರು ಇಡೀ ದೇಶದ ಪ್ರಧಾನಿಗೆ ಚೋರು ಅಂದರು, ಜನ ಏನು ತೀರ್ಮಾನ ಕೊಡಲಿಲ್ವಾ? ನಾನು ಹೇಳ್ತಾ ಇದ್ದೀನಲ್ಲ ಸರ್, ನಾನೇನಾದ್ರು ನಿಮ್ಮ ಹಂಗಾರೆ ನಾಗೇಂದ್ರ ಶೆಟ್ಟರು, ಗುಂಡು ವೆಂಕಟೇಶ್ ಅವ್ರನ್ನೆಲ್ಲ ತೆಗೆದಾಕ್ಬಿಡಿಬೇಕಾಗಿತ್ತಲ್ಲ ನೀವು.
ಸಿಂಡಿಕೇಟಿನ ತೆಗಿಬೇಕಿತ್ತಲ್ಲ,
ನೀವು ಯಾಕೆ ಸಿಂಡಿಕೇಟ್ ಮಾಡ್ಕೊಂಡು ನಿಲ್ಸಿದ್ದೀರಾ? ಈಗ ನಾನು ಭ್ರಷ್ಟಾಚಾರ ಮಾಡಿದ್ದೀನಿ ಅಂದ್ರಲ್ಲ ಸರ್, ಅಲ್ವಾ ಸರ್? ಭ್ರಷ್ಟಾಚಾರ ಮಾಡಿದ್ದೀನಿ ಅಂದ್ರಲ್ವ ಸರ್, ನಮ್ಮ ಜೊತೆನೇ ಕೂತ್ಕೊಂಡು ನಮ್ಮ ಜೊತೆ ಎಲ್ಲ ಮೀಟಿಂಗ್ಗಳಿಗೂ ಸಹಿ ಹಾಕಿದಾರಲ್ಲ, ಅವ್ರ ಬಗ್ಗೆ ಯಾಕೆ ನೀವು ಮಾತಾಡಲಿಲ್ಲ? ಅಲ್ಲ, ಕೂರಿಸ್ಕೊಂಡು ಕೇಳಿ ಮಾತಾಡಿ ಸರ್ ನೀವು. ಸರ್, ಈಗ ಎಲ್ಲದಕ್ಕೂ ಸಿಗ್ನೇಚರ್ ಹಾಕ್ಬೇಕಲ್ವ ಸರ್? ಇದು ಬ್ಯಾಂಕ್ ಹೆಂಗೆ ನಡೆಯುತ್ತೆ, ಲೋನ್ ಪ್ರೋಸೆಸ್ ಎಲ್ಲ ಬ್ಯಾಂಕ್ ಸ್ಟಾಫ್ ಮಾಡ್ಕೊ ಬರ್ತಾರೆ. ಮಾಡ್ಕೊ ಬಂದಮೇಲೆ ಎಲ್ಲ ಕರೆಕ್ಟಾಗಿದೆಯಾ ಅಂತ ಕೇಳ್ತೀವಿ. ಹ್ಞೂ ಸರ್, ಎಲ್ಲ ಇದಿದೆ, ಕಾನೂನು ಪ್ರಕಾರ ಇದೆ ಅಂದಮೇಲೆ ಪಾಸ್ ಮಾಡೋದು. ಆಮೇಲೆ ಕೆಲವೊಂದು ನಾನು ಹೇಳ್ತಾ ಇದ್ದೀನಲ್ಲ ಹೆಸರುಗಳ್ನು, ಅವರು ಯಾರು ಲೋನ್ ಕೊಡಿಸಿದ ಅವ್ರನ್ನೇ ಕೇಳಿ, ಪುಷ್ಪ ಅವ್ರನ್ನ, ಇಂದ್ರಾಣಿ ಉರ್ಫಾಸನ, ಆಮೇಲಿಂದ ಪಣಿ ಕೃಷ್ಣನ, ಇವ್ರದ್ದೆಲ್ಲ ಲೋನ್ ಯಾರು ಪಿತಾಮಹ ಇದಕ್ಕೆ ಇನ್ನೂ ಅವೇ ನನ್ನ ಹತ್ರ.
ಇನ್ನಿದೆ ಅದು ಎಷ್ಟಿದೆ?
ಓ ಇದಕ್ಕೆಲ್ಲ ಇವ್ರು ಐತೆ ಸರ್.
ಇನ್ನೂ
ಇದಕ್ಕೆಲ್ಲ ಯಾರು ಪಿತಾಮಹ
ಅಲ್ಲ, ಇನ್ನೂ ಸಾಕಷ್ಟಿದೆ, ಇನ್ಸ್ಟಾಲ್ಮೆಂಟಲ್ಲಿ ಬಿಡ್ತಾರೆ ಬದ್ರೀಶ್ ಅವರು.
ಸರ್? ನೋಡಿ, ನನ್ನ ವೈಯಕ್ತಿಕವಾಗಿ ಟೀಕೆ ಮಾಡಿದ್ರೆ ನಾನು ಟೀಕೆ ಮಾಡಲೇಬೇಕು. ದಯವಿಟ್ಟು ನಮ್ಮ ಮನೆಗೆ ಬಂದು ನೋಡಿ, ನಮ್ಮ ಮನೆಯಲ್ಲಿ ನೀರು ತುಡುಕ್ತಾ ಐತೆ.
ಅಲ್ಲ, ನೀವು ಮನೇಲಿ ನೀರು ತೊಟ್ಟಕತ್ತೆ ಅಂತೀರಿ, ನಾನು 15 ವರ್ಷದಿಂದ IT fill ಮಾಡ್ತೀನಿ ಅಂತ ಹೇಳ್ತೀರಿ.
ಅಲ್ಲ, 15-20 ವರ್ಷದಿಂದ IT ಕಟ್ತಾ ಇದ್ದೀನಲ್ಲ.
ಮನೆ ತೊಟ್ಟಿಕೋರು IT ಹೆಂಗೆ ಕಟ್ತೀರಿ ಸರ್?
ಅಲ್ಲ ಸರ್, ಅದನ್ನೇ ಹೇಳ್ತಾ ಇರೋದು, ನಾವು ಇನ್ನೂ ಅದೇ ಮನೇಲಿ ಇದ್ದೀವಿ. ಹಂಗೆ ಬೇರೆಯವ್ರ ದುಡ್ಡಿಗೆ ಆಸೆ ಪಟ್ಟಿದ್ದಿದ್ರೆ ನಾನು ಬಂಗ್ಲೆ ಕಟ್ಟಿಸ್ಕೊಂಡು ಹೋಗುವೆ. ಏನು ಹೇಳಿ, ನನಗೆ 1 ರೂಪಾಯಿ ಇನ್ನೊಬ್ರು ದುಡ್ಡು ಬೇಕಾಗಿಲ್ಲ, ನಾನು ಮುಟ್ಟಿಲ್ಲ, ಚಾಲೆಂಜ್ ಮಾಡ್ಬಿಡ್ತೀನಿ ನಾನು. ನಾನು ಯಾರ್ಯಾರಿಗೆ ಲೋನ್ ಕೊಟ್ಟಿದ್ದೀನ ದಯವಿಟ್ಟು ಹೋಗಿ ನನ್ನ ಬಗ್ಗೆ ಒಂದು 10 ಜನನ ಕೇಳ್ಕೊಬನ್ನಿ.
ಅಂದರೆ ನೀವು ತುಂಬ ಪ್ರೀತಿಯಿಂದ ಆರಾಧ್ಯ ಮಾಡ್ತಕ್ಕಂಥ ಕನ್ನಿಕಾ ಪರಮೇಶ್ವರಿ ಮೇಲೆ ಆಣೆ ಮಾಡೋಕ್ಕೆ ಎಲ್ಲರೂ ರೆಡಿ ಇದ್ದೀರಾ.
100% ಇವ್ರು 80 ಲಕ್ಷ ತಗೊಂಡಿಲ್ವಾ ಅಂತ ಕೇಳಿ, ನಾನು 100% ಹೇಳ್ತೀನಿ. ಗುಂಡು ವೆಂಕಟೇಶ್ ಅವ್ರು ಲೋನ್ ಕೊಡಿಸಿಲ್ವಾ ಅಂತ ಕೇಳಿ. ಇದೆಲ್ಲ ಮಾಡಿರೋದೇ ಪಿತಾಮಹ ಇವರು, ಗುರು ಶಿಷ್ಯ, ಗುರು ಶಾಂತಾರಾಮ್ ಅವರು ಶಿಷ್ಯ ಗುಂಡು ವೆಂಕಟೇಶ್ ಅವರು.
ಅಲ್ಲ, ಗುರು ಶಿಷ್ಯರು ಸೇರಿ ನೀವು ಕ್ಲೀನ್ ಹ್ಯಾಂಡ್ ಆಗಿದ್ರೆ ನಿಮ್ಮ ಮೇಲೆ ಯಾಕೆ ಇಷ್ಟೊಂದು ಅಟ್ಯಾಕ್ ಮಾಡ್ತಿದ್ದಾರೆ?
ಸರ್ ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ ಸರ್, ಎಲ್ಲರ ಮೇಲೂ ಎಲ್ಲರೂ ವಿರೋಧ ಮಾಡ್ತಾರೆ, ಯಾರ ಮೇಲೆ ವಿರೋಧ ಮಾಡಲ್ಲ? ನಾನು ಯಾಕೆ ಅಯ್ಯೋ ಸರ್, ನಾನು ಟಾರ್ಗೆಟ್ ಅಲ್ಲ, ಬನ್ನಿ ಕೂತ್ಕೊಂಡು ಮಾತಾಡೋದ. ಯಾರು ಪಣಿದತ್ತ ಅವರು ಪಣಿಕೃಷ್ಣಂಗೆ ಲೋನ್ ಕೊಡಿಸಿರೋದು ಇವತ್ತುವರೆಗೂ ರಿಕವರಿ ಮಾಡಿಕೊಟ್ರೇನ್ರಿ? ನನ್ನ ಬಗ್ಗೆ ಮಾತಾಡ್ತೀರಾ? ಎಷ್ಟು ಕೊಟ್ರಿ ಅವತ್ತು? ಇವತ್ತು ಎಷ್ಟಾಗಿದೆ? 16 ವರ್ಷ ಆಗಿದೆ. ಬಂತೇನ್ರಿ ಬ್ಯಾಂಕಿಗೆ? ನೀವೇ ಜನರಲ್ ಬಾಡಿನಲ್ಲಿ ಮಾತಾಡಿದ್ದೀರಾ ಏನಂತ?
ಶಾಂತಾರಾಮ್ ಅವರ ಟೀಮಲ್ಲಿ ಇರ್ತಕ್ಕಂಥ ಒಂದಷ್ಟು ಮಹಿಳೆಯರಿಗೆ, ಒಂದಷ್ಟು ಅವ್ರ ಟೀಮ್ನಲ್ಲಿರೋರಿಗೆ ಬದ್ರೀಶ್ ಅವರು ಧಮಕಿ ಹಾಕ್ತಿರಂತೆ, ಬೆದರಿಕೆ ಕೊಡ್ತೀರಂತೆ.
ಸರ್, ಧಮಕಿ ಹಾಕಿದ್ರೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ. ನಾನು ನೇರವಾಗಿ ಏನಾದರೂ ನಿನಗೆ ಫೋನ್ ಮಾಡಿ ಧಮಕಿ ಹಾಕಿದ್ದೀನಾ? ನನ್ನ ಮೇಲೆ ಯಾವುದಾದ್ರೂ ಒಂದು ಕ್ರಿಮಿನಲ್ ಕೇಸ್ ಇದ್ದಾವ? ಆಯಿತು, ಧಮಕಿ ಹಾಕಿದ್ರೆ ಪೊಲೀಸ್ ಇಲ್ವಾ? ಕರೆಕ್ಟ್ ಅಲ್ವಾ ಸರ್? ನಾನೇನಾದರೂ ನಿಮ್ಮ ಮೇಲೆ ಧಮಕಿ ಹಾಕಿದ್ರೆ ಪೊಲೀಸ್ ಇದ್ದಾರಾ ಇಲ್ವಾ ಸರ್? ನನ್ನ ಮೇಲೆ ಆ ಥರ ಏನಾದರೂ ಅವ್ರು ಧಮಕಿ ಹಾಕಿದ್ದೀನಿ ಅಂದರೆ ಕಂಪ್ಲೇಂಟ್ ಕೊಡಲಿ ಸರ್.
ನಿಮ್ಮ ಅತ್ತೆ ಮಾವಂದ ಪ್ರಾಪರ್ಟಿನೇ ನಿಮಗೆ ಬರ್ದಂಗೆ ಮಾಡ್ತೀನಿ ಅನ್ನೋದು ಬೇರೆ ಆಗ್ತಿರಂತೆ ಧಮಕಿ.
ಯಾರ ಅತ್ತೆಮ್ಮ ಒಂದು? ಯಾರು ಯಾವ ಅತ್ತೆಮ್ಮ ಒಂದು?
ಎಲ್ಲಿ ಗಂಗಾರತಿ ಆಯ್ತು ಅಲ್ಲಿ?
ನಾನಲ್ಲಿ ಹೋಗೇ ಇಲ್ವಲ್ಲ ಸ್ವಾಮಿ, ನನ್ನ ಫೋಟೋ ತರಿಸಿ ಎಲ್ಲಾದರೂ ಇದ್ದರೆ.
ಅಲ್ಲ, ನೀವು ಹೋಗಿಲ್ಲ, ಬಟ್ ಗಂಗಾರತಿ.
ಹಾಂ, ಏನು ಗಂಗಾರತಿಲೇನು ಏನು ನನಗೇನು ಅರ್ಥನೇ ಆಗಲಿಲ್ಲ. ಯಾವ ಸ್ವಾಮೀಜಿ? ಅಯ್ಯೋ, ನನಗೆ ಯಾವ ಸ್ವಾಮೀಜಿನೂ ಗೊತ್ತಿಲ್ಲ, ಅದಾದಮೇಲೆ ಗಂಗಾ ಆರತಿ ಬಗ್ಗೆನೂ ಗೊತ್ತಿಲ್ಲ. ಅವರೇ ಕ್ಲಾರಿಟಿ ಕೊಟ್ಬಿಡ್ಲಿ ಅದ್ರದ್ದು. ನಾ ಹೇಳಿದ ಅರ್ಥ ಆಯ್ತಾ ಸರ್? ಗಂಗಾರತಿ ಯಾರು ಗಂಗಾರತಿ ಆರ್ಗನೈಸ್ ಮಾಡಿದವರು? ಗಂಗಾರತಿ ಆರ್ಗನೈಸ್ ಮಾಡಿದವ್ರು ಯಾರು ಸರ್? ಇದಕ್ಕೂ ನಂದಕ್ಕೂ ಇವತ್ತಿಗೂ ಗಂಗಾರತಿಗೂ ಏನು ಸಂಬಂಧ ಇದೆ ಸರ್? ನಾನು ಹೇಳಿದ ಅರ್ಥ ಮಾಡ್ಕೊಂಡ್ರೆ ಸರ್?
ಕನ್ನಿಕಾ ಪರಮೇಶ್ವರಿ ಬ್ಯಾಂಕ್ನ ಸಾಕಷ್ಟು ಸದಸ್ಯರುಗಳು ಅಲ್ಲಿಗೆ ಹೋಗಿದ್ರು ಸಾವಿರಾರು ಸಂಖ್ಯೆಯಲ್ಲಿ.
ಹಾಂ
ಈ ಒಂದು ಗಂಗಾ ಆರತಿಯ ನೆಪದಲ್ಲಿ ಕನ್ನಿಕಾ ಪರಮೇಶ್ವರಿಯ ನಿರ್ದೇಶಕರ ಸ್ಥಾನಕ್ಕೆ ನಿಂತಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳು ಅಲ್ಲಿ ಮತವನ್ನು ಕೇಳಿದ್ರು.
ಹಾಂ,
ಅದನ್ನು ನೀವು ಯಾವುದೋ ಸ್ವಾಮೀಜಿಗಳ ಕೇಳಿ ಪ್ರಶ್ನೆ ಮಾಡ್ತೀರಾ, ಯಾಕೆ ಗಂಗಾರತಿ ವಿಚಾರದಲ್ಲಿ ಇದೆಲ್ಲ ಕನ್ನಿಕಾ ಪರಮೇಶ್ವರಿ ಬ್ಯಾಂಕ್ ರಾಜಕಾರಣ ಅನ್ನೋದು ಅಂತ.
ಯಾರು ಯಾವ ಗಂಗಾರತಿ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಯಾವ ಸ್ವಾಮೀಜಿ ಹತ್ರನೂ ಮಾತಾಡಿಲ್ಲ. ಸ್ಪಷ್ಟವಾಗಿ ನಿಮ್ಗೆ ಹೇಳ್ತೀನಿ, ಅವ್ರ ಹತ್ರ ಏನಾದರೂ ದಾಖಲಾತಿ ಇದ್ದರೆ, ನನ್ನ ಫೋನಲ್ಲಿ ಯಾವುದಾದ್ರೂ ಸ್ವಾಮೀಜಿಗೆ ಫೋನ್ ಮಾಡಿದರೆ ತೆಗೆದ್ಬಿಟ್ಟು ಯಾವ ಸ್ವಾಮೀಜಿದು ನಂಬರ್ ನನ್ನ ಹತ್ರ ಇಲ್ಲ ಸರ್.
ಓಕೆ ಸರ್, ಈಗ ನೀವು ಚುನಾವಣೆಯಿಂದ ದೂರ ಎಳೆದಿದ್ದೀನಿ, ಎಲ್ಲಕ್ಕೂ ಬದ್ರೀಶ್ ಅವರೇ ಟಾರ್ಗೆಟ್ ಮಾಡ್ತಾರೆ ಸಾಕಪ್ಪ ಅಂತೇಳಿ ಹಿಂದೆ ಇದ್ದೀನಿ ಅಂದರೆ, ಈಗ ನಿಮ್ಮ ಟೀಮು ಸ್ಟ್ರಾಂಗ್ ಇದೆ, ಅವ್ರ ಟೀಮ್ ಸ್ಟ್ರಾಂಗ್ ಇದೆ ಸರ್? ಪರಿಶ್ರಮ ಪರಿವರ್ತನಾ ಸಖತ್ ಸದ್ದು ಮಾಡ್ತಿದೆ ಮೈಸೂರಲ್ಲಿ.
ಸರ್, ಪ್ರಜಾಪ್ರಭುತ್ವದಲ್ಲಿ ಮತದಾರರೇ ದೇವರುಗಳು, ಆಯಿತಾ ಸರ್? ನನ್ನ ಬಗ್ಗೆ ಟೀಕೆ ಮಾಡಿದ್ದಕ್ಕೆ ನಾನು ಕೌಂಟ್ರು ಕೊಟ್ಟಿದ್ದೀನಿ ಸರ್. ಎಲ್ಲ ನಮ್ಮವರೇ ಅಂತ ಹೇಳಿದ್ನಲ್ಲ ನೆನ್ನೆನೂ.
ಯಾವುದು ಏನು ಸರ್ ಅದು? ಈ ಥರ 20-20 ಕ್ರಿಕೆಟ್ ಥರ ಇದಕ್ಕೆ ಒಂದು ಟೀಮ್ಗೆ ಹೆಸರೇ ಕೊಟ್ಬಿಟ್ಟಿದ್ದೀರಾ ನೀವು.
ನಾವೆಲ್ಲ ಸ್ವಾಮಿ ಕೊಟ್ಟಿರೋದು, ಅವ್ರ ತಾನೇ ಕಟ್ಕೊಂಡಿರೋದು. ನೀವು ನಮ್ಮ ಪರಿಶ್ರಮ ಅಂತ ಹೇಳ್ದವ್ರು ಶಾಂತಾರಾಮ್ ಅವರು. ನಾನೆಲ್ಲಾದರೂ ನಮ್ಮ ಟೀಮ್ ಪರಿವರ್ತನಮ್ ಅಂತ ಹೇಳಿದ್ನಾ? ಅಲ್ಲ, ನೀವೇ ತಾನೇ ಹೇಳ್ದೆ. ಈ ರಾಜೇಶನ್ ಆಡಿಯೋ ಹೆಂಗೆ ಬಂತು? ಈಗ ರಾಜೇಶನ್ ನಿಮಗೆ ಕೇಳಿಸಿದ್ನಲ್ಲ, ರಾಜೇಶ ಅಲ್ಲೇ ಕೂತ್ಕೊಂಡು ಟ್ಯಾಂಪ್ರಿಂಗ್ ಮಾಡ್ಬೇಕಾದ್ರೆ ನಾನು ಟ್ಯಾಂಪ್ರಿಂಗ್ ಮಾಡಿಸಿದಿದ್ರೆ ಅವ್ರು ಯಾಕೆ ಅಲ್ಲಿ ಕೂತ್ಕೊಳ್ಳೋರು? ಅಲ್ಲೇ ಹಿಡಿದು ಅಲ್ಲೇ ಕೊಟ್ಬಿಡೋರಲ್ಲ ಸರ್. ಅವ್ರಿಗೆ ಸುಳ್ಳು ಹೇಳೋಕ್ಕೂ ಬರಲ್ಲ. ಸುಳ್ಳು ಹೇಳಿದ್ರೆ ಹೆಂಗೆ ಸಿಕ್ಕಾಕತ್ತಾರೆ ಅಂದರೆ, ನಮ್ಮ ನಿರ್ದೇಶಕರು ನನ್ನ ಪೀರಿಯಡಲ್ಲಿ ನಿರ್ದೇಶಕರು ಇದ್ರಲ್ಲ ಸರ್, ನನ್ನ ಪೀರಿಯಡಲ್ಲಿ ಅವಾಗ ಏನಾಯ್ತಾಯ್ತು ಸರ್? ಇದೆ ಅಲ್ಲ ಸರ್, ನೋಡಿ ಸರ್.
ಚುನಾವಣೆ ಹತ್ರ ಬರ್ತಿದ್ದಂಗೆ ಸಾಕಷ್ಟು ಪರ ವಿರೋಧ ವಾಗ್ದಾಳಿಗಳು ನಡೀತಾ ಇದೆ.
ಹಾಂ ಸರ್,
Let him ಪೀಸ್ಫುಲ್ಲಾಗಿ ಚುನಾವಣೆ ನಡಿಬೇಕು, ಬ್ಯಾಂಕ್ ಉಳ್ಕೋಬೇಕು.
ಖಂಡಿತ ಖಂಡಿತ. ಆಮೇಲೆ ಸಾವಿರಾರು ಜನಕ್ಕೆ ಸಹಾಯ ಮಾಡಿರೋಂಥ ಬ್ಯಾಂಕು ಈ ಥರ ರೋಡಲ್ಲೆಲ್ಲ ಕೂತ್ಕೊಂಡು ನೀವು, ನಾನು ಹೇಳಿದ್ದೇನೋ ಮತಚೋರಿ ಬಗ್ಗೆ, ನಾನೇನಾದರೂ ಪರಿಶ್ರಮ ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ನ? ನೀವು ವೈಯಕ್ತಿಕವಾಗಿ ನನಗೆ ಕೇಳಿದ್ರೆ ನಾನು ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ. ಈಗ
ಯಾರಿಂದ ಯಾರು ಪರಿಶ್ರಮ ಇದೆ, ಯಾರು ಪರಿವರ್ತನೆ ಆಗ್ಬೇಕೀಗ?
ಅವರೇ ಕೇಳ್ಕೋಬೇಕು ಪರಿವರ್ತನೆ. ಇವಾಗ ನಮ್ಮ ಮೇಲೆ ಹೇಳಿದ್ರು ಅಷ್ಟು ಮಾಡಿ, ಬರೀ 80 ಲಕ್ಷ ಇದು ನಾನು ತಗೊಂಡಿದ್ದೀನಾ? ಅವತ್ತಿನ ಕಾಲದಲ್ಲೇ
ಆನ್ ಗೌರ್ಮೆಂಟ್ ರೆಕಾರ್ಡ್.
ಸೂಪರ್ ಸೀಡ್ ಮಾಡಿದಂಥ ಏಕೈಕ ಕ್ಯಾಪ್ಟನ್ ಯಾರಾದರೂ ಇದ್ದಾರೆ ಅಂದರೆ ಮುಂದಾಳತ್ವ ತಗೊಂಡೋಗ್ತಾ ಇದೆಯಲ್ಲಪ್ಪ ನೀನು. ಸೂಪರ್ ಸೀಡ್ ಮಾಡಿರೋರ್ಗೆ ಓಟ್ ಕೊಟ್ಟಾರ ಜನ. 80 ಲಕ್ಷ ಬ್ಯಾಂಕಿನ ದುಡ್ಡು ನಿಮ್ಮ ಅಕೌಂಟಿಗೆ ಜಮಾ ಆಗಿರೋದಿದು ಬ್ಯಾಂಕಿನ ದುಡ್ಡು. ಅದಲ್ಲದೆ ಬ್ಯಾಂಕಿಂದ ಕಾರ್ನ ಉಪಯೋಗಿಸ್ಕೊಂಡಿದೆಯಲ್ಲ, ಅದಕ್ಕೆ ದುಡ್ಡು ಕಟ್ಟಬೇಕು ಅಂತ ಆಗಿರೋಂಥದ್ದು ಇದು. ಬೇರೆ ವ್ಯಕ್ತಿದು 18 ಲಕ್ಷ ಅದರದ್ದಿದು. ನಮ್ಮದು ಒಂದೇ ಒಂದು ತೋರಿಸಿ ಮತ್ತೆ ನೋಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬದ್ರೀಶ್ ಅವರ ಒಂದು ಕೌಂಟರ್ನ ಒಂದು ಸ್ಪಷ್ಟೀಕರಣ. ಅಂದರೆ ಕನ್ನಿಕಾ ಪರಮೇಶ್ವರಿ ಬ್ಯಾಂಕ್ನಲ್ಲಿ ಬದ್ರೀಶ್ ಅವರ ಕಾಲದಲ್ಲಿ ಹಗರಣಗಳಾಗಿತ್ತು. ಒಂದು 8 ಜನಕ್ಕೆ ಲೋನ್ ಕೊಟ್ಟಿದ್ರು, 8 ಕೋಟಿ ಬ್ಯಾಂಕಿಗೆ ಲಾಸ್ ಆಗಿತ್ತು ಅಂತೇಳಿ ಮಾಜಿ ಅಧ್ಯಕ್ಷರು ಆರೋಪವನ್ನು ಮಾಡಿದರು. ಈಗ ಅದಕ್ಕೆ ಕೌಂಟರ್ ಬೈಟನ್ನು ಬದ್ರೀಶ್ ಅವರು ಕೊಟ್ಟಿದ್ದಾರೆ. ಯಾರು ನನ್ನ ಮೇಲೆ ಆರೋಪ ಮಾಡಿರ್ತಕ್ಕಂತಹ ಶಾಂತರಾಮ್ ಏನಿದ್ದಾರೆ, ಆ ಶಾಂತರಾಮೇ ಕೂಡ ಭ್ರಷ್ಟಾಚಾರದ ಪಿತಾಮಹ. 2009ರಲ್ಲೇ ಈತ 80 ಲಕ್ಷವನ್ನು ಬ್ಯಾಂಕಿನ ಖಾತೆಯಿಂದ ತನ್ನ ಖಾತೆಗೆ ನೇರವಾಗಿ ತೆಗೆದುಕೊಂಡಿರ್ತಾನೆ. ಈ ಕಾರಣಕ್ಕೋಸ್ಕರ ಬ್ಯಾಂಕ್ ಸೂಪರ್ ಸೀಡ್ ಆಗಿತ್ತು. ಹೀಗಾಗಿ ಕನ್ನಿಕಾ ಪರಮೇಶ್ವರಿ ಬ್ಯಾಂಕಿನ ಸರ್ವ ಸದಸ್ಯರುಗಳಿಗೂ ಕೂಡ ಸತ್ಯ ಗೊತ್ತಿದೆ. ಭ್ರಷ್ಟಾಚಾರಿಗಳನ್ನು ನಾನು ಅಧ್ಯಕ್ಷರಾಗಿದ್ದಾಗ ನಿರ್ದೇಶಕರಾಗಿ ಸಾಲದ ಲೋನ್ಗೆ ಸಹಿ ಹಾಕಿದ ಇಬ್ಬರು ವ್ಯಕ್ತಿಗಳನ್ನು ತನ್ನ ಬೆನ್ನ ಹಿಂದೆ ಕಟ್ಕೊಂಡು ಚುನಾವಣೆಗೆ ಬಂದಿದ್ದೀರಾ, ಯಾವ ನೈತಿಕತೆ ಇದೆ? GoodNews Kannada ವಾಹಿನಿಯಲ್ಲೇ ಸಾರ್ವಜನಿಕವಾಗಿ ಒಂದು ಡಿಬೇಟ್ ಮಾಡಿಬಿಡೋಣ. ನನ್ನ ಕಾಲದಲ್ಲಿ ಬ್ಯಾಂಕ್ ಎಷ್ಟು ಸುಸ್ಥಿತಿಗೆ ಬಂದಿದೆ, ತಮ್ಮ ಕಾಲದಲ್ಲಿ ಬ್ಯಾಂಕ್ ಯಾವ ರೀತಿ ಅಧೋಗತಿಗೆ ಹೋಗಿತ್ತು ಎಂಬುದನ್ನು ದಾಖಲಾತಿ ಇಟ್ಕೊಂಡು ನೇರ ನೇರ ಚರ್ಚೆಗೆ ಬನ್ನಿ ಅಂತೇಳಿ ಪಂತಹವನ್ನು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ರಾಘವೇಂದ್ರ, GoodNews Kannada, Mysuru.